ಯಪ್ಪ, ನಿನ್ ಹೆಂಡ್ತಿ ಬಂದಳಪ್ಪ, ನನಗೆ ಅಂಜಿಕೆ ಬರಾತತಿ. ನಾ ಹೇಳಿದಿಲ್ಲ ನಿನಗೆ ನಿನ್ ಹೆಂಡ್ತಿ ಬರ್ತಾತ್.
ಏ ನನಗೇನು ಗೊತ್ತಾಕಿ ಬರ್ತಾಳ ಅಂತ ಹೇಳಿ
ಅವ್ವ, ಈಗ ಹೆಂಗೆ ಮಾಡೋದು? ನಂಗೆ ಅಂಜಿಕೆ ಬರಾತದ.
ಆವಾಜ್ ಮಾಡ್ಕೊಬಿಡು ಸ್ವಲ್ಪ.
ಹ್ಞೂ, ನೋಡಿ ಏನು ಮಾಡ್ತೀನಿ ನೀನು.
ರೀ.
ನಾ ಹೇಳ.
ಅವ್ವ ಫೋನ್ ಹಚ್ಚಿದಳು.
ಹ್ಞೂ
ಅವ್ವಾಗ ಆರಾಮಿಲ್ಲತ್ ಭಾಳ.
ಹೌದಾ?
ಹ್ಞೂ, ಅದಕ್ಕೆ ಮನ್ಯಾಗ ಮಾಡೋರು ಯಾರಿಲ್ಲ ತೋ, ಇನ್ನೇನು ಊರು ಹೋಗ್ಯಾಳತ್ತ.
ಮತ್ತು ನೀವು ಹೋದೆ ಅಂದ್ರೆ ಇಲ್ಲಿ ಯಾರು ಮಾಡೋರು?
ನೀ ಇರ್ಲ, ನೀ ಏನು ಒಬ್ಬನೇ ಇದ್ದಿ?
ಏ ನೀವು ಹೋದೆ ಅಂದ್ರೆ ನನ್ನ ಮನಸ್ಸೇ ಬರಲ್ಲ ಇಲ್ಲಿ.
ಹೋಟೆಲ್ದಾಗಿಂದ ಅದು ತಿನ್ನು ತೊಗೊಂಬಂದು.
ಊಟದ ಹೆಂಗೆ ಮಾಡಲಿ ನಾ ಹೋಟೆಲ್ಗೆ ಹೋಲಿ?
ಹ್ಞೂ, ಹೋಟೆಲ್ದಾಗಿಂದ ತಿನ್ನಲ್ಲ, ಏನು ಆತೈತಿ? ನಾಲ್ಕು ದಿನ ನಿಂತು ಬರ್ತೀನಿ, ಅವಾಗ ಆರಾಮಾಗಾನ. ಹಂಗ್ಯಾಕೆ ಮಾಡ್ತಿ?
ಜಲ್ದಿ ಬಾ ಮತ್ತು.
ಜಲ್ದಿ ಬರ್ತೀನಿ ಹೇಳು, ಒಂದು ನಾಲ್ಕು ದಿನ ಹೊಳ್ಳಿ.
ಇಲ್ಲ ನಾಲ್ಕು ದಿನ ಅಂದ್ರೆ ಎಂಟೆಂಟು ದಿನ ಅಲ್ಲೇ ಇರ್ತೀನಿ, ಅದಕ್ಕೆ ಹೇಳ್ತೇನೆ.
ಎಂಟು ದಿನ ಯಾಕಿರ್ಲಿ, ನಾಲ್ಕು ದಿನದಾಗ ಬರ್ತೀನಿ ಹೇಳು. ಮತ್ತು ನಿನಗೂ ಅನುಕೂಲ ಆತಲ್ಲ ಮನ್ಯಾಗ.
ಯಾವ ಇವತ್ತು ಹೊಂಟಿ?
ಹ್ಞೂ, ಈ ಅದಕ್ಕೆ ತಯಾರಾಗಿನ ಸೀರೆದ ಹಾಕೊಂಡು.
ಇವತ್ತೊಂದು ದಿನ ಇದ್ದು ಹೋಗ, ರಾತ್ರಿ ನಾಳೆ ಹೋಗ್ತತ.
ಅವಾಗ ಆರಾಮಿಲ್ಲತ್ ಭಾಳ, ಒಂದ್ ದಿನ ಇರು, ಏನಾತೈತಿ ನಾಲ್ಕು ದಿನ? ಒಟ್ಟ ಜೋಡೇ ಬೇಕತ್ತಿಲ್ಲ ನನಗೆ, ನಾಲ್ಕು ದಿನ ಇರು.
ಮತ್ತು ನೀನು ಕಟ್ಕೊಂದಿನಿ ಅದಕ್ಕೆ ಜೋಡಿ ಇರೋಕೆ ಕಟ್ಕೊಂದಿನ.
ಕಟ್ಕೊಂಡಿರ್ತೀನಿಲ್ಲ ಸಾಯತನ ಜೋಡ, ಒಂದ್ ನಾಲ್ಕು ದಿನ ಬಿಟ್ಟು ಇರು.
ಆಯ್ತು
ಹೆಚ್ಚಿನ ಮದುವೆ ಆಗಿ ನನಗೆ ಚಂದಲ್ಲಿ ಹೇಳಿದ್ರೆ ತಿಳ್ಕೊಳ್ಳೋದಲ್ಲ ಅಟ್ಟೆ, ಜಗಳ ತೆಗಿಯಂಗೆ ಮಾಡ್ತೀನಿ ನನಗೆ. ಅಲ್ಲಿ ಅವಾಗ ಆರಾಮಿಲ್ಲತ್ತ, ನಾವು ನೋಡ್ಲಾರ್ದೆ ಯಾರು ನೋಡ್ತಾರ? ನಾಲ್ಕು ದಿನ ಹೋಟೆಲ್ದಾಗಿನ್ ತಿನ್ನ, ನೀ ಏನ್ ಸೊರಗಾಲ.
ಈಗ ಸೊರಗಿ ಹೆಂಗಾಗಿ ನೋಡೋಣ ಈಗ.
ಅಯ್ಯೋ ಸೊರ್ಗೆ ಆತ, ಬಬ್ಲೇಶ್ವರ ಕ್ವಾಣಾಗಿ ಸೊರ್ಗೆ ಆತ.
ಕ್ವಾನಿಗೇನು ಹೆಂಗೆ ನಮ್ಮ ದೋಸ್ತರದ ಎಲ್ಲೋ ತಗೊಲೆ ಎಡೆ ಹೋದವ್ರು ಕೇಳತ್ತಾರ.
ಹಾ ಮತ್ತೆ ಇರು ನಾಲ್ಕು ದಿನ. ಅಯ್ಯೋ ನಿನ್ನ ದೋಸ್ತರ ನಿನ್ನ ದೋಸ್ತರು ಗಾಳಿಗೆ ಬಿಡಾನ ಹಾರ್ ಹೋಗಂಗದಾರ ಅಂತವ್ರ ದೋಸ್ತರ್ ನಿಂದು.
ನಾ ಹೇಳೋದು ಕೇಳ, ಹೋಲಕ್ಕೆ ಹೋಗ್ಬೇಡ, ಇರು ಇವತ್ತು, ನಾಳೆ ಹೋಗೋಣತ್ತ, ನಾನು ಕೂಡಿ ಹೋಗೋಣತ್ತ, ಇಬ್ರು ಕೂಡಿ.
ಈ ಕಳ್ಸ್ಲಿಕ್ಕ ತಿಳ್ಕೊ, ಜೀವನ ಪರ್ತೆ ಒಬ್ಬನೇ ಬೀಳ್ತೀನಿ ನೋಡ ಮನ್ಯಾಗ, ನಾ ಒಳ್ಳೆ ಬರೋದಿಲ್ಲ ನಮ್ಮ ಓನ್ ಬಿಟ್ಟು.
ಹ್ಞೂ ನನಗೆ ನಿನ್ನ ಬಿಟ್ಟು ಇರೋಕ್ಕಾಗಲ್ಲ, ಹೇಳಿದ್ ಕೇಳು.
ಯವ್ವ ಎಷ್ಟು ಪ್ರೀತಿ ಮಾಡ್ತಿ ಯಪ್ಪ, ಅದಕ್ಕೆ ಚಂತಾನೆ ಇರ್ತೀನಿ ನೋಡು ಮನ್ಯಾಗ.
ಮತ್ತು ನಾನು ಪ್ರೀತಿ ಮಾಡಲ್ಲ ನೋಡ, ನೀನು ಪ್ರೀತಿ ಮಾಡ್ದಲ್ಲ ಹಿಂಗೆ ಅದೀನಿ.
ಹ್ಞೂ, ಈ ಪ್ರೀತಿನೇ ಮಾಡೋಣ ಹಿಂಗದೀನೇನ ನಾ?
ಹ್ಞೂ ಮತ್ತೆ
ಹಿಂಗೆ ಅದಿನತ್ತಂದೆ ನನಗೆ ಮೆಚ್ಚಿ ಮದುವೆ ಆಗಿ ಬಿಡ್ಲಾರ್ದೆ ನನಗೆ ಬೆನ್ ಹತ್ತಿ.
ಮತ್ತು ನಿನ್ನ ರೂಪ ಸೌಂದರ್ಯ ನೋಡೇ ಮದುವೆ ಆಗಿನ.
ಹ್ಞೂ
ಹೇಳಿದ್ ಕೇಳ ಜಾನು, ಹೋಲಕ್ಕೆ ಹೋಗ್ಬೇಡಿ ಇವತ್ತು.
ಹೌದು ಹ್ಞೂ, ಹೆಂಗೆ ಮಾಡೋಣ?
ಹ್ಞೂ ಇಬ್ರು ಕೂಡ ಹೋಗೋಣತ್ತ.
ಇಬ್ರು ಕೂಡ ಹೋಗೋಣ?
ಹ್ಞೂ
ಅವ್ವಾ ಇಬ್ರು ಕೂಡ ಹೋಗೋಣ.
ಹ್ಞೂ ಹೋಗ್ಬೇಕು.
ನೀನು ಬರೋ ಸಮಯಾಗ ನಾ ಕುಂದ್ರಬೇಕು, ನಮ್ಮವ್ವ ಆರಾಮ ಆದಂಗೆ ಇಬ್ರು ಕೂಡ ಹೋದ್ರ ಇಲ್ಲ
ಹ್ಞೂ ಯಾಕೆ ನೀವು ಹೋದ್ರೆ ಆರಾಮತ್ತಾಳ ನಿಮ್ಮವ್ವ?
ಸಗ್ಯಾ, ಇಬ್ರು ಕೂಡ ಹೋಗೋಣ.
ಏ ಮತ್ತೆ ಹೆಂಗೆ ಒಬ್ಬ ಒಬ್ರಿಗೆ ಬಿಟ್ಟು ಹೊಲಕ್ಕೆ ಹೋಗ್ಬೇಡ ಜಾನು, ಹೇಳಿದ್ ಕೇಳು.
ಏನ ನಾವು ಹೋ ಬರೋತಾನ ಮನ್ಯಾಗ ಒಂದೇ ಏನಾರ ಮಿಸ್ಟೇಕ್ ಆಯ್ತು
ಹ್ಞೂ ಹ್ಞೂ ಏನು ಮಿಸ್ಟೇಕ್ ಆದತ್ ನಿನ್ನ ಮನ್ಯಾಗ? ಏನೈತತ್ ಮಿಸ್ಟೇಕ್ ಆದತ್ತು?
ನೀನು ಇರೋದಿಲ್ಲ, ಏನ ಮಿಸ್ಟೇಕ್ ಆಗಿದ್ದು ಇರೋದಿಲ್ಲ.
ಹ್ಞೂ ಹ್ಞೂ
ಚಂದಿಂದ ನಾ ಹೋಗೋಣ, ಚಂದಿಂದ ಕೆಲ್ಸಕ್ಕೆ ಹೋಗಿ ಸುಮ್ ಕೆಲ್ಸಕ್ಕೆ ಹೋಗೋದು, ಸುಮ್ ಮನಿಗೆ ಬರೋದು. ನೀನು ಬ್ಯಾರೆ ಗಿರೆ ಯಾವಾರ ಇಟ್ಕೊಂಡೆ ಅಂದ್ರ ಕಡಬತ್ ಕಲ್ನೆ ಹಾಕಿ ಕೊಡ್ತೀನಿ ನೀನು.
ಹ್ಞೂ ನಾ ಹಂಗೆ ಅದೀನಿ?
ಹಾ ಗೊತ್ತೈತಿ ನಿಂದೆಲ್ಲ ಅದಿನ.
ಇಲ್ಲ, ನಾ ಹೆಂಗದೀನಿ ಗೊತ್ತಿಲ್ಲ ನಿನಗೆ.
ಹಾ ಗೊತ್ತಿದ್ದೆ ಹೇಳತಿ ನಾನು,
ಇಷ್ಟು ದಿನ ಸಂಸಾರ ಮಾಡಿ ನನ್ನ ಜೊತೆ ಒಂದು ಸ್ವಲ್ಪ ಗೊತ್ತಿಲ್ಲ ನಾ ಹೆಂಗದೀನಿ ಅಂತೇಳಿ.
ನಿಂದು ಗೊತ್ತಿದ್ದೆ ಹೇಳತಿ ನಾನು.
ಆಯ್ತಾಯ್ತು ಬಾ, ಬಿಟ್ಟು ಬರ್ಲಿ ನೀನು ಹೋಗಿ.
ಹಾ ನಡಿ, ತಗೋರಿ ಬ್ಯಾಗ್.
ಹಾಂ ಬ್ಯಾಗ್ ತೊಗೊಳ್ಳಿ.
ಹಾ
ನಾ ಹೇಳಿದ್ ಕೇಳು, ಬ್ಯಾಡ ಹೋಗಬೇಡ, ನನಗೆ ಗೊತ್ತದ.
ಬಾ ಬಾ ಬಾ.
ಈ ಬ್ಯಾಗ್ ರೆಡಿ ಯಾವಾಗ ಮಾಡಿಟ್ಟಿನಿ?
ನಾ ನಮ್ಮ ಅವ್ವ ಫೋನ್ ಹಚ್ಚದಾಗೆ ರೆಡಿ ಮಾಡಿ ನಾ ಬ್ಯಾಗ್.
ನಾಳೆ ಹೋಗೋಣ ಬಾ, ಇವತ್ತೊಂದು ದಿನ ಇರು, ನಿನಗೆ ಬಿಟ್ಟು ಇರೋಕ್ಕಾಗಲ್ಲ ಎರಡು ಸರ್ತ ಹೇಳ್ಬೇಕು ನಾ. ಹಾಂ
ಚಂದಿಂದ ಹೇಳತ್ತೀನಿ, ಚಂದಿಂದ ಕೇಳ.
ನೀವು ಹೋದೆ ಅಂದ್ರೆ ನನ್ನ ಮನಸ್ಸು ಬರಲ್ಲ ಮನ್ಯಾಗ.
ಹೌದಾ?
ಹ್ಞೂ ರಾತ್ರಿ ಹ್ಞೂ
ಮನಸ್ಸು ಬರ್ಲಿಕ್ಕಂದ್ರೆ ಏನು ಮಾಡು, ಮನಿ ಎಲ್ಲ ಭಾಳ ಹೊಲಸಾಗೈತಿ, ಒಟ್ಟು ಸ್ವಚ್ಛ ಮಾಡಿಡು ನಾ ಬರೋತನ.
ಹ್ಞೂ ಹ್ಞೂ ಹೌದಾ?
ಹಾಂ, ಒಟ್ಟ ಮಿರಿ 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 ಮಿಂಚಬೇಕು ನಾ ಬರೋತನ ಮನಿ.
ಹ್ಞೂ ಮಿಂಚಬೇಕು.
ಹಾಂ, ಭಾಳ ಜಾಳಿ ಗಟ್ಟೈತಿ.
ಹ್ಞೂ
ಹಾಂ, ಮತ್ತು ನಾ ಬರೋತನ ಗ್ಯಾಸ್ ತಂದಿಡು, ಎಲ್ಲ ಕಟ್ಟಿಗೆ ಪಿಟಿಗೆ ಎಲ್ಲ ಹೊರಗೆ ಹೋಗಿ.
ಹ್ಞೂ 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 ಎಲ್ಲ ನಾನೇ ಕೆಲಸ ಮಾಡ್ತೀನಿ, ನೀ ಅಲ್ಲಿ ಹೋಗಿ ತವ್ರ ಮನ್ಯಾಗ ಆರಾಮ್ ಕೂತು ಬಿಡು ತಾಯಿ ಜೊತೆ.
ಹಾಂ, ಮನಸ್ಸು ಬರ್ತೈತಿ ಬಾ. ಹಾಂ ಬಾ, ನಮ್ಮ ಅವ್ವಗೆ ಆರಾಮಿಲ್ಲ.
ಹಾಂ ನಾ ಇಲ್ಲಿ ಕೆಲಸ ಮಾಡಿ ಸೊರಿಗೆ ಸುಂಟಿ ಆತೀನತ್ತ.
ಹ್ಞೂ,
ಹೆಂಗೆ ಏನು ಮಾತಾಡ್ತಿ, ಬಿಟ್ಟು ಹೋತಿ?
ಸೊರಗ್ ಸುಂಟೈತೆ ನೀ ನೀ ಸೊರಗ್ ಸುಂಟೈತೆ ಹಂಡೆಗತ್ಲೆ ತಿತ್ತಿ, ನೀ ಸೊರಗ್ತಿ.
ಹ್ಞೂ ಮತ್ತೆ ಮತ್ತೆ ನೀ ತಿನ್ನೋದಿಲ್ಲ, ನಿನಗೂ ತಂದು ಹಾಕ್ತೀನಲ್ಲ, ಇಟ್ಟಿಟ್ಟು ತಿತ್ತಿ ಅಲ್ಲಿ ನೀ.
ನಾ ತಿತ್ ನಾ ತಿನ್ನೋದು ಇಟ್ಟೆ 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 ತಿತ್ತಿನ ನಾ ಇಟ್ಟೆ ತಿತ್ತಿನ.
ನಾ ಇಷ್ಟು ತಿಂದ್ರೆ ನೀ ಇಟ್ಟು ತಿತ್ತಿ.
ಹಂಗಾದ್ರೆ ನಾ ಊಟ ಮಾಡೋದೇ ನೋಡ್ತೀನಿ.
ಹ್ಞೂ ಮತ್ತೆ ನಿನ್ನ ಸಲುವಾಗಿ ಮಾಡ್ತೀನಲ್ಲ ಬೇಬಿ ನಾ ಎಲ್ಲ.
ಹಾಂ, ಇಲ್ಲ ನಾ ಬರೋದಿಲ್ಲ, ನಮ್ಮ ಓನ್ ಮನಿದಿಂದ ಬರೋದಿಲ್ಲ ಹೇಳ.
ನಾ ಹೇಳಿದ್ ಕೇಳ, ಇರು, ನಾಳೆಗೆ ಹೋಗೋಣತ್ತ.
ಹ್ಞೂ ಬ್ಯಾಡ್ತಾನ.
ಈಗ ಸಂಜೆನೂ ಆಗೈತಿ, ಈಗ ಹೋಗಿ ಏನು ಮಾಡ್ತಿ ಅಲ್ಲಿ?
ಹ್ಞೂ ಬ್ಯಾಡ್ತಾನ, ಒಬ್ಬಾಕಿನ ಹೋಗ್ತೀನಿ ತಾನಿ, ಬಿಟ್ಟು ಬರೋದು ಬೇಡ.
ಅಲ್ಲಿ ಮೊದಲೇ ನೋಡಗ ಬಸ್ ಇರಲ್ಲ, ಆಟೋ ಇರಲ್ಲ ಅಲ್ಲಿ ನಿನ್ನ ತವ್ರ ಮನ್ಯಾಗ ನಡ್ಕೋತ ಹೋಗ್ಬೇಕು ತಾಸುಗಟ್ಲೆ.
ಹ್ಞೂ
ಹೆಂಗೆ ಹೋತಿ ಅಲ್ಲಿ, ಏನು ಮಾಡ್ತಿ?
ತಾ, ನಾ ಒಬ್ಬಾಕಿನ ಹೋಗ್ತೀನಿ ತಾ, ಬಿಟ್ಟು ಬರೋದು ಬೇಡ ತಾನಿ.
ಏ ನಿನ್ನ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ತೀನಿ ಜಾನು.
ಬೇಡ, ನಾ ಒಬ್ಬಾಕಿನ ಹೋಗ್ತೀನಿ.
ನೀವು ಏ ನಾ ಹೇಳಿದ್ರೆ ಕೇಳಲ್ಲ ಒಟ್ಟ. ನಿನ್ನ ಗಂಡಗ ಅಂದ್ರೆ ಕಿಮ್ಮತ್ತೇ ಇಲ್ಲನ? ಗಂಡನ ಮಾತು ಒಟ್ಟ ಕೇಳಲ್ಲ ಏನ?
ಯಾಕ
ನಾ ಹೇಳಿದ ಒಟ್ಟ ಆಯ್ತು ರೀ, ಇರ್ಲ್ರಿ, ಇರ್ತೀನಿ ರೀ, ನಾಳೆ ಹೋಗೋಣ್ರಿ ತನಕ ಮನ್ಸು ಬರಲಿ ನಿನಗೆ ಹೆಂಗೆ?
ಯಾಕ ಇಟ್ಟು ಪ್ರೀತಿ ಮಾಡ್ಲತ್ತಿ ನನಗ?
ಏ ಮತ್ತು ನೀನು ಪ್ರೀತಿ ಮಾಡ್ಲಾರ ಯಾರಿಗೆ ಮಾಡ್ಲ ನಾ ಪ್ರೀತಿ?
ಯಾಕ
ನೀ ಅಂದ್ರೆ ನನಗೆ ಭಾಳ ಇಷ್ಟ, ನಿನಗೆ ಬಿಟ್ಟು ಒಂದು ತಾಸು ಇರೋಕ್ಕಾಗಲ್ಲ ನನಗೆ ಗೊತ್ತೈತೇನು?
ಏ ಯಾಕೋ ಡೌಟೇ ಬರ್ಲಾತತ್ತೇಳ ನನಗೆ ನಿನ್ ಮ್ಯಾಗ.
ಡೌಟ್ ಯಾಕೆ ಬರ್ತೈತೆ ನನ್ನ ಮ್ಯಾಗ?
ಹ್ಞೂ ಮತ್ತೆ ಇಟ್ಟು ಪ್ರೀತಿ ಮಾಡ್ಲತ್ತಿ.
ನಾ ಹೇಳಿದ್ರೆ ಕೇಳು, ಇರು ಇಲ್ಲೇ ಇವತ್ತು, ನಾಳೆಗೆ ನಾನು ಕುಡಿಯೋ ಹೋಗೋಣತ್ತಿಬ್ರು.
ಹ್ಞೂ
ಏನು
ಬಾ ಬಾ, ಇರ್ತೀನಿ ಬಾ ಬಾ.
ಏ ಇರ್ತಿ?
ಹಾಂ ಬಾ, ಹಾಂ ಬಾ, ಇರ್ತೀನಿ ಬಾ.
ಇವ್ರನ್ನ ಇದ್ದೇ ಬಿಡೋದು.
ಸರಿ, ಇಬ್ರು ಕೂಡ ಹೋಗೋಣತ್ ಬಾ.
ಇಲ್ಲ ಇಲ್ಲ, ಬಾ ಬಾ ಬಾ, ನಾ ಸುಮ್ಮ ಅಂದೆ, ನಾಳೆಗೆ ನಾನೇ ಬರ್ತೀನಂತ, ನೀ ಇವತ್ತು ಹೋಗು.
ಹಾಂ ಏ ಇಲ್ಲ ಬಾ ಬಾ, ಇಬ್ರು ಕೂಡ ಹೋಗೋಣ ಬಾ.
ಏಯ್ ಬಾ ಬಾ, ನೀ ಭಾಳ ಮತ್ತೆ ನಿಮ್ಮ ಅವ್ವ ಫೋನ್ ಹಚ್ಚಾಳ ಅಂತ ಹೇಳ್ತಲ್ಲ, ಮತ್ತೆ ಇಲ್ಲಿದ್ದೇನು ಮಾಡ್ತಿ?
ಹ್ಞೂ
ನೀ ನಡಿ, ನಾನು ನಾಳೆಗೆ ಗಾಡಿ ತೊಗೊಂಡು ಬರ್ತೀನಂತ ಆಯ್ತಲ್ಲ, ಮತ್ತೆ ಯಾಕೆ ನಿನ್ನ ಮನಸ್ಸು ನಾನು ನೋಯಿಸ್ಲಿ, ಹೌದಿಲ್ಲ?
ಹಾಂ ನಿಂದ ನಾಟಕ
ಏ ನಾಟಕ ನಾಟಕ ಅಲ್ಲ, ಮತ್ತೆ ನೀ ಇರ್ತಿ?
ಬೋರಂಗಿ ಆಟ ನಿಂದ.
ಏ ಏನು ಎರಡು ನೀನೇ ಮಾತಾಡ್ತಲ್ಲ,
ನೀ ನನಗೆ ಗೊತ್ತೈತಿ, ನೀ ಯಾವಾಗ ಈಕಿ ಹೋತಾಳ, ಯಾವಾಗ ಆರಾಮಿರ್ಲಿ ಒಬ್ಬೇವ್ನೇ ಅಂತೀನಿ. ಸುಮ್ಮಿದು ನಾಟಕನಿಂದ ಇರ್ಬಾ ಇರ್ಬಾ ತಂದ.
ಮತ್ತೆ ಇರು ಇರ್ತಿ ಇರು ಅಂದ್ರೆ ಇದ್ದೇ ಬಿಡ್ತಾವ ಸುಮ್ಮ ನಡಿ, ಹಂಗಂದ್ರೆ ಬಿಟ್ಟು ಬರ್ತೀನಿ ಬಾ.
ಹಾ ಇರ್ತೇನೆ ಬಾ, ಇರ್ತೇನೆ.
ನೀನು ಏನಪ್ಪ
ಹ್ಮ್
ಜಾನು ನನ್ನ ಬಂಗಾರ, ಇಲ್ಲಿ ನೋಡಿಲ್ಲಿ, ನಮ್ಮ ಮುತ್ಯಾಗ ಬಿಟ್ಟು ಹೊಂಟಿಯಲ್ಲ ಬಂಗಾರ, ದಿನಪರ್ತಿ ಚಾ ಮಾಡಿ ಕೊಡ್ತಿ, ಇವಾಗ ನಾ ಚಾ ಮಾಡಿ ಕುಡಿಸ್ಲಿ ಆ ಮುತ್ಯಾಗ?
ಅಯ್ಯೋ ಅಯ್ಯೋ, ಮುತ್ಯಾನೋ ಇವಂದು.
ನೋಡಿ ನಮ್ಮ ಮುತ್ಯ ಸೊರಿಗೆ ಹೆಂಗೇನ ಅವನು, ನನ್ನಂಗೆ ಆಗ್ಯಾನ ಅವನು. ಹಾಂ
ಯಾಕ ಇಬ್ರು ನನ್ನ ಕೈಯಂದ ಊಟ ತಿಂಡಿ ಸೊರಗ್ಲತ್ರಿ ನೀವ್ ಹೆಂಗ?
ಇಲ್ಲ, ನೀ ಮಾಡಿಕೊಟ್ರೆ ದಪ್ಪ ಆತೇವ್ ನಾವು, ಸೊರಗ್ತೇವತ್ತ ಹೆಂಗೆ ತಿಳ್ಕೊತಿ?
ಹ್ಞೂ ಮತ್ ದಿನ ಯಾವ್ಯಾಕ ಮಾಡ್ಕೊಡ್ತಾರ ಬಂದ?
ನೀನೇ ಮಾಡಿಕೊಡ್ತೀವಿ ಬಿಡಿ, ಹಂಗೆ ತಿಳ್ಕೊಳ್ಕೊಬಾರ್ದು.
ಹ್ಮ್ ಹ್ಮ್
ನೋಡು ಪಾಪ ಹೆಂಗದ ನೋಡ ಮುತ್ತೆ ಪಾಪ.
ಮತ್ತೆ ಜಡ್ಕೊಂಡ್ರು ಇಲ್ಲೇ ಜೋಡಾಗಿ ಹೋಗಿ ಬರ್ತೇನೆ ನಾಲ್ಕು ದಿನ ಬಂದೇ ಬಿಡ್ಲಾತಾನ.
ಬಿಟ್ರೆ ಬರಲ್ಲ ನಿನಗೆ ಮುತ್ತೆ, ಬಿಟ್ಟು ಬರ್ತೀನಿ ಆಕಿಗೆ.
ಬ್ಯಾಡ ನಾ ಹೋತೇನ,
ಬಂಗಾರ ಹೊಂಟಿ ಏ ನಡಿ, ಸುಮ್ಮನೆ ಹೇಳಿದ್ರೆ ನೀ ಏನಪ್ಪ ಕರೆನೇ ಬರ್ತೀನಂತಿ.
ಬ್ಯಾಡ ನಾ ಹೋಗಲ್ ನಡಿ.
ಇರ ನಾ ಮುತ್ತೆ ನೋಡ್ಕೋತೀನಿ, ಟೆನ್ಷನ್ ತೊಗೊಬೇಡ. ನೀ ಬರತನ ಫೋನ್ಯಾಗ ಕಾಂಟ್ಯಾಕ್ಟ್ನಾಗ ಇರು. ಏನು ನಾ ಫೋನ್ ಹಚ್ಚಿದ್ರು ಒಂದೇ ಕಾಲ್ನಾಗ ರಿಸೀವ್ ಮಾಡ್ತವ.
ಹ್ಮ್ ಹ್ಮ್
ನೀ ಎಲ್ಲರ ತಾಸುಗಟ್ಲೆ ಮಾತಾಡ್ಕೋತ ನಿಂದ್ರಕ್ಕೆ ಹೋಗ್ಬೇಡ, ಯಾಕಂದ್ರೆ ಮತ್ತೆ ಬಿಜಿ ಬತ್ತಂದ್ರೆ ನನಗೆ ಡೌಟ್ ಇಲ್ಲ, ಶಾರು ಚಾಲು ಆದೈತಿ.
ಹ್ಮ್ ನೀನು ನನ್ನ ಫೋನ್ ಹಚ್ಚಿತ್ ಬಾ, ನಾನು ಇಪ್ಪತ್ನಾಲ್ಕು ತಾಸು ವಿಡಿಯೋ ಕಾಲ್ ಚಾಲು ಮಾಡ್ತೀನಿ ನಿಂದು, ನೀನು ವಿಡಿಯೋ ಕಾಲ್ ಚಾಲು ಇಡ್ತ ಬಾ.
ಹ್ಞೂ ಹಾಂ ಹಾಂ ಆಯ್ತು ಆಯ್ತು. ಏನು ಯಾವಾಗ ಈಗ ಗಾಡಿ ಒಳಗೆ ಬಿಡ್ತೇನೆ ಏನು ನೀನೇ ಹೋಗ್ತೆ?
ಹ್ಮ್ ಹ್ಮ್ ಇಲ್ಲ ಹೇಳ ಆಟೋಕ್ ಹೋಗ್ತಾನ, ಇಲ್ಕಂದ್ರ ಇಬ್ರು ಕೂಡ ಹೋಗೋಣ ಬ್ಯಾಡ ಬಾರಪ್ಪ.
ಆಟೋಕ್ಕೆ ಹೋಗ್ತಿ? ಏ ಬಾ ಹೋಗ್ತಿ ಬಾ, ಇವತ್ತು ಲಾಸ್ಟ್ ದಿನ ಐತಿ. ಇವತ್ತು ಎಷ್ಟು ತಾರೀಕು? ಹ್ಞೂ ಇವತ್ತು ಬಂದಾಳ.
ಲಾಸ್ಟ್ ದಿನ ಏನ ಕಳ್ಸಲಾತಿ ಏನ ಆ ಕಡೆ ಮರಳಿ ಬಾರದು ಊರಿಗೆ ತಂದು.
ಇಲ್ಲ ಇಲ್ಲ ಇಲ್ಲ, ನಾ ಬರ್ತೀನಿ ಬಾ, ನಾಳೆಗೆ ನಿಮ್ಮ ಊರಿಗೆ ಬರ್ತೀನಿ ನಡಿ.
ಹ್ಮ್
ಹಂಗೆ ತಿಳ್ಕೊತೀನಿ, ನೀ ಬರತನ ನಿಂದೆ ಕನಸು ಕಾಣ್ತಿರ್ತೀನಿ ನಾನು.
ಹಾ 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 ಏ ಆಟೋ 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 ತರ
ರಾತ್ರಿ ಬರ್ತಾನ ನಿಂದೆ ಕನಸು ಇರ್ತೈತಿ ನನ್ನ ಕನಸ್ನಾಗ. ಏನು ಆಟೋ ಬಾ, ಇದು ಬಸ್ ಸ್ಟ್ಯಾಂಡ್ ಹೋಗ್ತಾರೇನ್ರಿ?
ಹಾಂ, ಹೋಗ್ಕನಲ್ರಿ.
ಹೋಗ್ತಾರೆ ಇವ್ರು ಒಬ್ರೇ.
ಎಷ್ಟು ಬಂದ್ರವ್ರು?
ನೋಡ, ಹುಷಾರಾಗಿರು ಮನಿ ಕಡೆ.
ಹ್ಞೂ ಆಯ್ತು ಆಯ್ತು ಆಯ್ತು.
ಏನ್ ಹೇಳತ್ತೀನ? ಹಾ ಓಯ್ ಬರ್ ನೋಡ, ಹುಷಾರಾಗಿರು ಮನ್ಯಾಗ.
ಏನಾಯ್ತು ಬಂಗಾರ? ಹಾಂ ಹಾಂ
ಒಂದ್ ಕಣ್ಣ ನಿನ್ ಮ್ಯಾಗ ಇರ್ತೈತಿ ನಂದ, ಇನ್ನೊಂದ್ ಕಣ್ ನಮ್ಮ ಮಮ್ಮಿ ಮ್ಯಾಗ ಇರ್ತೈತಿ.
ಹೌದಾ? ಇನ್ನೊಂದು ಕಣ್ಣು ಎಲ್ಲಿ ಇರ್ತೈತಿ? ಹಾಂ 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 ಹ್ಞೂ
ನೋಡ, ಬಂಗಾರ ಬೆಳ್ಳಿನ ಏನೂ ಒಯ್ಲತ್ತಿಲ್ಲ, ಎಲ್ಲ ಇಟ್ಟಿನಲ್ಲೇ.
ಹಾಂ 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 ಹ್ಞೂ
ಒಂದೇ ಒಂದ್ ಅದ್ರೊಳಗಿಂದ ಮಿಸ್ ಆಯ್ತು ನಿಂದ ಹೆಣ ಗುಟುಕೆ ಹೇಳಾತಿನ ಅಷ್ಟೇ.
ಹ್ಞೂ ಏ ನಾ ಏನು ಮಾಡಲಿ ನಿನ್ನ ಬಂಗಾರ ತೊಂದು ನಾನೇ ಕೊಡ್ತೀನಿ ನಿನಗೆ ಬಂಗಾರ.
ಹಾ ನೋಡ್ತನ್ಲ. ಹಾ ಕೊಡ್ಸಿ ಗೊತ್ತೈತಿ ನನಗೆ, ಎಟ್ಟು ಕೊಡ್ಸಿ ಎಟ್ಟು ಒಯ್ದಿ ಅನ್ನೋದು.
ಹ್ಞೂ ಮತ್ತೆ ಇದು ತೊಗೊಂಟು ಏನಿದು ದೊಡ್ಡ ಸರ?
ಯಾಕ ಇದನ್ನ ಬಿಟ್ಟು ಹೋಲ ಏನಿಲ್ಲ?
ಹಾಂ ಮತ್ತೆ ಬಿಡ್ಬೇಕಿಲ್ಲ, ಅದು ಐದು ತೊಲಿ ಬಂಗಾರ ಐತೆ ಅದು.
ಯಾಕೆ ಎಲ್ಲ ಒಯ್ಯೋಂದೇನ?
ಅಲ್ಲ ಅದು ಎಲ್ಲ ಹಾಕೊಂಡು ತಿರ್ಗಾಡ್ಬಾರ್ದು, ತುಡುಗ್ರದು ಭಾಳ ಇರ್ತಾರೆ ಮೊದಲು.
ಹಾ ನಾ ಗೊತ್ತೈತಿ ಹೇಳ ನನಗೆ. ನೀ ಹೋಗ ಮನಿ ಕಡೆ ಹುಷಾರಾಗಿರು. ನೀವು ನಡ್ರಿ ಅಣ್ಣ.
ಹಾಂ ಆಯ್ತು ಅಣ್ಣ, ಚಂದಾಗ ಬೇರೆ ಅದ ಬಂಗಾರ ಜರ ಫೋನ್ ಹಚ್ಕೋತಿರು.
ಹಾ ಒಂದೇ ನಿಮ್ ದೋಸ್ತರ್ ಕರ್ಕೊಂಡ್ ದಾರು ಕುಡಿಯೋದ್ ಮಾಡ್ದಿ ನಿನ್ನ ಚರ್ಮನೆ ಉಚ್ಚತೀನಿ ಬನ್ನ.
ಹಾಂ ರಾತ್ರಿ ಫೋನ್ ಹಚ್ತೀನಿ. ಇಲ್ಲ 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 ಮಾಡಲ್ಲ ಬಂಗಾರ.
ಹೋಗಿ ಈಗ ಬೆನ್ ಹತ್ತೆ ನೋಡ ಹಂಗೆ ಆಟೋದ ಹಿಂದೆ.
ಇಲ್ಲ ನೀವು ಹೊಂಟಿ ಅಂದ್ರೆ ನನ್ನ ಜೀವನ ಹೊಂಟಂಗೆ ಐತಿ.
ನಾ ಇಳದೇ ಬಿಡ್ತೀನಿ ಸರಿ.
ಏ ಇಳಿಬೇಡ, ಏ ಕರ್ಕೊಂಡು ಹೋರ.
ಹ್ಮ್
ಇವ್ರು ಹತ್ತಿರ ಗಾಡ್ಯಾಗ ರೀ.
ಇಲ್ಲ ಇಲ್ರಿ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗ್ರಿ ಜಲ್ಲಿ.
ಹಾ ಬಾ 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 ನೀನು ಬಾ.
ಅಲ್ಲಿ ಹಿಡಿದು ಬಂದತ್ತಿರಲ್ರಿ, ಹೆಂಗ್ರಿ?
ಇಲ್ರಿ ಪಾಪ ಅವ್ರು ಅವಾಗ ಆರಾಮಿಲ್ಲ ಹೊಂಟಾಳ್ರಿ ಆಕಿ.
ಹೌದ್ರಾ?
ಎಂದೂ ಇಲ್ಲಿ ಇವತ್ತು ಹೊಂಟಾಳ್ರಿ, ಒಂದು ವರ್ಷದ ಮ್ಯಾಗ ಹೊಂಟಾಳ್ರಿ ಅದು. ಮದ್ವೆ ಆಗಿ ಒಂದು ವರ್ಷ ಆಯ್ತ್ರಿ, ಇನ್ನೂ ತನ.
ಹಾ ಬಿಡು ಈಗ ಆಟೋ ಬಿಡು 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 ಹೋಗ ಮನಿ ಕಡೆ.
ನೀವೆಲ್ಲಿ ಗಾಡಿ?
ಅಲ್ಲಿ ಯಾರು ಒಯ್ದಾರ ಕೊಂಡಿ ಕುಲ್ಲ ಆಯ್ತು ಹೋಗ.
ಬಂಗಾರ ಹೋಗ್ಬರ್ತಿ,
ಯಪ್ಪ ನಡ್ರಿ ಅಣ್ಣ ನಡ್ರಿ.
ಹೋಗ್ಬಾ. ಏನ ಏ
ಏ ಹೋಗೋ ಮಾರೇ ಹೋಗ ನಡ್ರಿ.
ಹೋಗ್ಬಾ ಬಂಗಾರ, ಟಾಟಾ.
ಹೋಗೋ ಮಾರೇ, ಎಲ್ಲಿ ಬಂಗಾರ ತಂದಿ?
ಯಾಹೂ! ಒಂದು ವರ್ಷ ಆಯ್ತಪ್ಪ ಶನಿಗೇಟಿ ಮನೆಗೆ ಕೂತೈತಿ, ಎಂದು ಹೋಗ್ತೀನಿ ನಾಳೆ ಹೋಗ್ತೀನಿ ಅಂತಂದು ಇವತ್ತು ಹೋಯ್ತು ನೋಡಪ್ಪ ಪೀಡ. ನನ್ನ ಲವರ್ಗೆ ಫೋನ್ ಹಚ್ಚನ, ಹೆಂಗದ ಏನು ಮಾಡತ್ತವಳು ಪಾಪ, ಫೋನೇ ಹಚ್ಚಿಲ್ಲಕಿ. ಹಲೋ
ಹಲೋ.
ಹಲೋ ಹಲೋ ಬೇಬಿ, ಏನು ಮಾಡತ್ತಿ?
ಹಾ, ಏನಿಲ್ಲ, ಸುಮ್ ಕೂತೀನಿ.
ಹೌದಿಲ್ಲ, ನನ್ನ ಹೆಂಡ್ತಿ ತವ್ರ ಮನೆಗೆ ಹೋಗ್ಯಾಳ.
ಹ್ಮ್, ಖರೇನೆ ಆತಿ?
ಹ್ಞೂ ಕರೆನೇ ಹೇಳತ್ತೀನಿ. ನೀ ಏನು ಮಾಡತ್ತಿ? ಬರ್ತೀನ ಮನೆಗೆ?
ಹ್ಮ್, ಬರ್ತೀನ್ಲ.
ಬಾ. ಎಲ್ಲಿದೀಗ?
ಮತ್ ಯಾರು ಇಲ್ಲಿಲ್ಲ, ನಿಮ್ ಮುತ್ಯಾದು ಯಾರು ಇಲ್ಲಿಲ್ಲ?
ಏ ನಮ್ಮ ಮುತ್ತೆ ಅದಾನ ಬಿಡು, ಅವ್ನಿಗೆ ಕಣ್ ಕಾಣಿಸಲ್ಲ. ನಾನು ಇಬ್ಬರೇ ಈಗ ಮನ್ಯಾಗ.
ಹಾ,
ಜಲ್ದಿ ಬಾ ಬೇಬಿ, ಮನ್ಯಾಗ ನಿನ್ನ ಹದಿನ ಕಾಯ್ಲತ್ತೀನ.
ಆಯ್ತಾಯ್ತು, ಬರ್ತೀನಿ.
ಹಾಂ, ತಡ ಮಾಡಕ್ಕೆ ಹೋಗ್ಬೇಡ, ಬಾ ಬಾ.
ಹಾ, ಇಲ್ಲ ಇಲ್ಲ. ಉಲ್ಲಾಸದ ಹೂ ಮಳೆ ಜಿನುಕುತ್ತಿದೆ ನನ್ನಲ್ಲಿ.
ಸಂತೋಷದ ಹೂ ಮಳೆ ಹರಿಯುತ್ತಿದೆ ನನ್ನಲ್ಲಿ.
ಹ್ಮ್
ಮನ್ಯಾಗ ಬಾ. ಇವತ್ತು ನನ್ನ ಹೆಂಡತಿ ಊರಿಗೆ ಹೋಗ್ಯಾಳ, ಅದಕ್ಕೆ ನಾನು ಫೋನ್ ಹಚ್ಚಿ ಕರ್ಸೀನಿ.
ಹ್ಮ್ ಫ್ರೆಂಡ್, ನೀನ್ ಏನ್ ಊರಿಗೋ ಇಲ್ಲ?
ಏ ಕರೆನೇ ನನ್ನ ಹೆಂಡತಿ ಹೋಗ್ಯಾಳ, ಅದಕ್ಕೆಲ್ಲ ನಾನು ಫೋನ್ ಹಚ್ಚಿ ಕರ್ಸೀನಿ ಬೇಬಿ.
ನೋಡ್, ಮತ್ ನಮ್ ಇಬ್ಬರದು ಹಣೆ ಬಾರ್ ಸರಿ ಆಗಲ್ಲ.
ಏನು ಮಾಡ್ತಾಳೆ ಏನಾಗಲ್ಲ, ನೀ ಟೆನ್ಷನ್ ತೊಗೊಳ್ಕೋಬೇಡ.
ಹ್ಮ್,
ನಾನು ನಿನ್ನ ಭಾಳ ಪ್ರೀತಿ ಮಾಡತ್ತೀನಿ. ಆಕಿ ಒಟ್ಟ ನಾನು ಮನಸ್ನಾಗ ಇಲ್ಲಕಿ ನನ್ನ ಬಂಗಾರ ನೀ ಅದಿ ಕರೆ ಅಂದ್ರೆ.
ಕರೆ ಕರೆನಿ.
ಹ್ಞೂ ನಾನು ನಿನಗೆ ಎಷ್ಟು ದಿನ ಆಯ್ತು ಗೊತ್ತೇನು ಬೆನ್ನು ಹತ್ತಿ.
ಹ್ಮ್
ಇವತ್ತು ನಮ್ಮ ಮನೆಗೆ ಬಂದು ನೋಡಿ. ಯಾವತ್ತಲೂ ನಾನೇ ನಿಮ್ಮ ಮನೆಗೆ ಬರ್ತಿದ್ದೆ, ಇವತ್ತು ನೀ ನಮ್ಮ ಮನೆಗೆ ಬಂದು ನಾನು ಹಣೆ ಬರ ತೆಗಿತಿ ಇವತ್ತು.
ಹ್ಮ್
ಹೆಂಗೈತಿ ಬಡ್ರ ಮನೆ ಹೆಂಗೈತೆ?
ಆಯ್ತು, ಮಸ್ತ್ ಐತಿ.
ನೀನು ನನ್ನ ಮದುವೆ ಆಗ್ತಾನೆ?
ಹ್ಮ್, ನಿನ್ ಹೆಂಡತಿ?
ನೀ ನನ್ನ ಮದುವೆ ಆಗ್ತಿ? ನನ್ನ ಹೆಂಡತಿ ಹೋಗಲ್ಲ ಕೂಡ, ಆಕಿನೇ ಮಾಡ್ತಿ?
ಹ್ಮ್, ಇಬ್ಬರದು ಫಸ್ತಾನ ಬರಬ್ರಿ ಮಾಡ್ತಾ ಆಕಿ, ಗೊತ್ತಾಯ್ತು.
ಇಲ್ಲ ಇಲ್ಲ ಹಂಗೇನಿಲ್ಲ. ನಾ ಮದುವೆ ಆದ್ಮೇಲೆ ನಾನೇ ನಿಮ್ಮ ಮನೆಗೆ ಬಂದಿರ್ತೀನಿ ಆಯ್ತಲ್ಲ. ಆಕೆಗೆ ತವ್ರ ಮನೆಗೆ ಇರುತ್ತೆ, ನಾಲ್ಕು ದಿವ್ಸ ತವ್ರ ಮನೆಗೆ ಹೋಗ್ತೀನಿ ತವ್ರ ಮನೆಗೆ ಹೋಗ್ತೀನಿ ಅಂತ ಕುಂದಿರ್ತಾಳೆ ಆಕಿ.
ಹೌದಾ?
ಹ್ಞೂ
ನನ್ ಭಾಳ ಶೆಕೆ ಆಗತ್ತದ.
ಗಾಳಿ ಬಿಸ್ಲೇನು? ಫ್ಯಾನ್ ಒಂದು ತರ್ಬೇಕು, ಫ್ಯಾನ್ ಒಂದು ತಂದೇ ಇಲ್ಲ.
ಟೆರೆಸ್ ಇಲ್ಲ ಮ್ಯಾಗ?
ಟೆರೆಸ್ ಐತಿ, ಈ ಮ್ಯಾಗ ಹೋಗಿ ಏನು ಮಾಡ್ತೆ?
ಭಾಳ ಶೆಕೆ ಆಗತ್ತದ ಅದಕ್ಕೆ.
ಇಲ್ಲ, ನಮ್ಮ ಮುತ್ತೆ ಇದ್ದ, ನಮ್ಮ ಮುತ್ತೆನೂ ಹೊರಗೆ ಹೋಗ್ಯಾನ. ನಾನು ನೀನು ಇಬ್ಬರೇ ಈಗ ಮನ್ಯಾಗಿಲ್ಲ.
ಹ್ಮ್, ಯಾಕೋ ನನಗಿಲ್ಲಿ ಅಂಜಿಕೆ ಬರಾತೈತಿ. ನಾ ಮನಿಗೆ ಹೋಗ್ತೀನಿ, ನೀನು ಅಲ್ಲೇ ಬಂದ್ಬಿಡು ನಾ ಮನಿಗೆ.
ಅಲ್ಲ ಬೇಬಿ, ನಾ ನಿಮ್ಮ ಮನೆಗೆ ಬರ್ಬೇಕಿತ್ತಂದ್ರೆ ನಾ ಯಾಕೆ ನಿನಗೆ ನಮ್ಮ ಮನ್ಯಾಗ ಕರೆಸ್ಕೋತಿದ್ದೆ?
ಏ, ಅದೇನು ಗೊತ್ತಿಲ್ಲಪ್ಪ, ನಾ ಹೋಗ್ತೀನಿ, ನೀ ಬಾ ನಮ್ಮ ಮನಿಗೆ. ನನಗೆ ಭಾಳ ಅಂಜಿಕೆ ಬರಾತದ.
ಬೇಬಿ ಇವತ್ತು ಇಲ್ಲೇ ಇರೋನ್ ಹೇಳಿದ್ ಕೇಳು.
ಹ್ಞೂ, ಬ್ಯಾಡಪ್ಪ, ನೀನು ಏನು ಬಂದಿಲ್ಲ ಮತ್ತು.
ಏನೇನು ನಾನು ಎಡ್ ತಿಳಿಸಿ ಹೇಳತ್ತೇನೆ, ಇರು ಇವತ್ತು. ಇವತ್ತು ನಾನು ಇಬ್ಬರೇ ಇರೋಣತ್ತ.
ಓಲಪ್ಪ, ನೀನೇ ಬಾ ನಮ್ಮ ಮನೆಗೆ, ನಾ ಹೋಗ್ತೀನಿ.
ನಿಮ್ಮ ಮನೆಗೆ ಬಂದು ನಾ ಏನು ಮಾಡಲಿ ಅಲ್ಲಿ?
ಹ್ಞೂ,
ಅಲ್ಲಿ ಮನ್ಯಾಗ ನಿನ್ನ ಗಂಡ ಇರಲ್ಲೇನು?
ನನ್ನ ಗಂಡ ಊರಿಗೆ ಹೋಗ್ತಾನತ್ತೆ ಎರಡು ದಿನ.
ಅವ್ನು ಹೋದ್ಮ್ಯಾಗ ಫೋನ್ ಹಚ್ಚು, ಅವಾಗ ಬರ್ತೀನಿ.
ಈಗ ನಾನು ಹೆಂಡ್ತಿಲ್ಲ ತೇಳ ನಿನ್ನ ಕರ್ಸೀನಿ.
ಇಲ್ಲ, ನಾ ಹೋಗ್ತೀನಪ್ಪ, ನಂಗೆ ಭಾಳ ಅಂಜಿಕೆ ಬರತ್ತದ.
ಏನೇನೋ ಒಯ್ದು ಅಂಜಿಕೆ ಬರೋದು ಸಣ್ಣ ಹುಡುಗಿ, ನೀ ಅಂಜಿಕೆ ಬರಕ್ಕೆ
ಅಪ್ಪ, ನನಗೆ ಅದಂಗೆ ಗೊತ್ತಿಲ್ಲ, ನಾ ಹೋಗ್ತೀನಿ.
ಇರೋ ಹೇಳಿದ ಕೇಳಿ ನಾ ಇರ್ತೀನಿ. ದೆವ್ವಿನಂತವ ನಾ ಇರ್ಲಕ್ಕ ಈಗ ಎದಕ್ಕೆ ಅನ್ಸ್ತೀನಿ?
ನಿನ್ನ ಹೆಂತ್ ಬಂದ್ರ
ಆಕಿ ಬರಲ್ಲ, ಹೋಗ್ಯಾಳಕಿ ತವ್ರ ಮನೆಗೆ, ವರ್ಷ ಬಿಟ್ಟು ಹೋಗ್ಯಾಳಕಿ ತವ್ರ ಮನೆಗೆ.
ಗ್ಯಾರಂಟಿ ಬರ್ತಾಳ, ನನಗೆ ಗೊತ್ತದು.
ನಿನಗೆ ಹೆಂಗೆ ಗೊತ್ತದ?
ನನಗೆ ಹಂಗೆ ಅಂಜಿಕೆ ಬರತ್ತದ.
ನಿನಗೆ ಅಂಜಿಕೆ ಬರಾಕ್ತಿರ್ಬೇಕು, ಆಕಿ ಬರಲ್ಲ, ಹೇಳಿದ ಕೇಳು.
ಬರ್ತಾ, ನಿನಗೆ ಗೊತ್ತಿಲ್ಲ.
ಆಗ ಅದೆಲ್ಲ ತಲೆನ ತೆಗಿ.
ಹ್ಞೂ
ಇವತ್ತು ನಾನು ನೀನು ಇಬ್ಬರು ಇಲ್ಲೇ ಇರೋಣತ್ತ. ನಿನಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿಡ್ತೀನಿ ನಾ.
ಹ್ಞೂ
ನಿನಗೆ ಏನು ಬೇಕು ಹೇಳಿ, ಚಿಕನ್ ತಿತ್ತಿ ಏನು ಮಟನ್ ತಿತ್ತಿ ಏನು ತಿತ್ತಿ ಹೇಳಿ.
ನಾ ಏನೂ ಒಲ್ಲಪ್ಪ.
ಹಾಂ, ನಿನಗೆ ಏನು ಬೇಕು ಎಲ್ಲ ತಂದಿಡ್ತೀನಿ.
ಹ್ಞೂ ಹ್ಞೂ
ನಾನು ನೀನು ಇಬ್ಬರೇ ಇರ್ತೀವಿ ಇವತ್ತು ರಾತ್ರಿ.
ಬೇಡಪ್ಪ, ನಿನ್ನ ಹೆಂಡ್ತಿ ಬರ್ತಾಳ, ನಾ ಹೋಗ್ತೀನಪ್ಪ, ನೀ ಬಾ ಅಲ್ಲಿ.
ಎಲ್ಲಿ ಮನೆಗೆ ಬರಲೆ?
ಹ್ಞೂ ಒಲ್ಲಪ್ಪ, ಬರ್ತಾಳ ನಿನ್ನ ಹೆಂಡ್ತಿ, ನಾ ಹೇಳತ್ತೀನಿಲ್ಲ,
ಏ ಇರೋ ಇವತ್ತು. ಏನು ಎಟ್ಟದ ಎಷ್ಟು ದಿಟ್ಟದೆ ಅವ್ನು ಒಟ್ಟ ನನ್ನ ಮಾತಿ ಕೇಳಲತ್ತಿಯಲ್ಲ ಯಾಕೆ?
ನಾ ಹಾಗೆ ಅದೀನಿ.
ಇಲ್ಲ, ನಿನಗೆ ಇಷ್ಟು ಇಷ್ಟಪಡಾಕ್ತೀನಿ ತಿಳ್ಕೊ, ಹಿಂಗ್ಯಾಕೆ ಮಾಡಾಕ್ತೀನಿ?
ಒಲ್ಲಪ್ಪ, ನಾ ಅಂಜಿಕೆ ಬರ್ತಾ.
ನನ್ನ ಸಲುವಾಗಿ ಒಂದು ದಿನ ಇರು ಇವತ್ತು.
ಒಲ್ಲತ್ತ ಹೇಳತ್ತೀನಿ.
ಆಕಿ ಹೋಗಿದ ಖುಷಿ ಒಳಗೆ ಈಗ ನಾನು ದುಃಖ ಆಲತ್ ನೋಡಿ ನಿನ್ನ ಜೊತೆ ಮಾತಾಡಿ.
ಏ ದುಃಖರ ಆಲಿ ಏನಾರ ಆಲಿ, ನೀ ನಮ್ಮ ಮನೆಗೆ ಬಾ, ನಾ ಹೋಗ್ತೀನಿ.
ಏ ಹನಿ ಹನಿ ಬಡ್ಕೋಬೇಕಪ್ಪ ಈ ಹೆಣ್ಮಕ್ಳಿಗೆ ಒಟ್ಟ ಬುದ್ಧಿ ಅನ್ನೋದೇ ಇಲ್ಲ ಏನತ್ತೀನ. ನಿಮ್ಮ ಬುದ್ಧಿ ಮೊಳಕಾಲು ತಳಗೈತೆ ತತ್ತಿದ್ರು, ಮೊಳಕಾಲು ತಳಗೂ ಇಲ್ಲ ನಿಮ್ಮ ಬುದ್ಧಿ, ತಲೆಗೂ ಇಲ್ಲ. ಹೆಂಗೆ ಅತ್ತೀನಿ ಹಿಂಗಾದ್ರೆ? ಇಷ್ಟು ಪ್ರೀತಿಲೇ ಮನ್ಸಾರಿ ನಿನಗೆ ಫೋನ್ ಹಚ್ಚಿ ಮನೆಗೆ ಕರ್ಸಿನ, ಒಟ್ಟ ತಿಳ್ಕೊಳಕ್ಕೆ ವಲ್ಲತ್ತೇಳಿ ನೀ ಯಾಕೆ? ಇರೋ ಇವತ್ತೊಂದು ದಿನ ನಾ ಎದಕ್ಕೆ ಕರ್ದಿನ ಅದ್ರ ತಿಳ್ಕೊ.
ಯಪ್ಪ, ಒಲ್ ಓ
ಈ ಮನಿತನ ಬಂದು ಮತ್ತೆ ನನಗೆ ಅಲ್ಲಿ ಬಾ ಇಲ್ಲಿ ಬಾ ಅಂದ್ರೆ ಹೆಂಗೆ?
ಒಲ್ಲಪ್ಪ,
ಬೇಬಿ ಅರ್ಥ ಮಾಡ್ಕೋರ, ಒಂದೇ ದಿನ ಇರು.
ನಿನ್ನ ಹೆಂಡ್ತಿ ಬಂದ್ರೆ ಏನು ಮಾಡುದು ಹೇಳು? ಬರ್ತಾಳ.
ಬರಲಾಕಿ ಬ್ಯಾಗ್ ಅದೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ಯಾಳಕಿ.
ಒಂದು ವೇಳೆ ಬಂದ್ರೆ?
ಬಂದ್ರ ಅಂದ್ರೆ ಅಂದ್ರೆ ಆಕಿ ಬಂದ್ರ ಅಂದ್ರೆ ನಾ ಹೇಳೋದು ಮಾಡ್ತೀನಿ ಗೊತ್ತೇನು?
ಹ್ಞೂ
ಬರಲಾಕಿ ಬಂದ್ರ ಬಂದ್ರ ಅಂತಂದ್ರೆ ಏನು ಹೇಳ್ಬೇಕು ಹೇಳ? ಆಕಿ ಹೋಗ್ಯಾಳೀಗ, ಇನ್ನ ಈಗ ಆಟೋ ಮಾಡ್ಕೊಂಡು ಕಟ್ಟು ಕಳ್ಸೀನಿ ಖರೇನೆ.
ಖರೇನೆ? ಹ್ಞೂ
ಅದಕ್ಕೆ ಇವತ್ತೊಂದು ದಿನ ಇರು. ಏನು ಹೇಳ್ತೇನೆ ಬೇಬಿ?
ಹ್ಞೂ ನೋಡು. ಹ್ಞೂ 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 ಹ್ಞೂ.
ಬಾಕ್ಲ ಹಾಕ್ಲಿ? ಹಾಂ ಹಾಕ್ಲಿ? ಒಂದು ಮಿನಿಟ ಬಾಕ್ಲ ಹಾಕ್ಬೇಕು.
ಅಣ್ಣಾರಿ ಅಣ್ಣಾರಿ ಸ್ವಲ್ಪ ನಿಂದ್ರಸ್ರಿ, ಮೊಬೈಲೇ ಮನ್ಯಾಗ ಮರ್ತು ಬಂದೀನ್ರಿ ನಾ.
ಏನ್ರಿ ಮೊಬೈಲ್ ಮಾಡ್ತೀರಿ?
ಸ್ವಲ್ಪ ಪ್ಲೀಸ್ ರೀ.
ಏನ್ರಿ ಮೊದಲ ಹೇಳ್ಬೇಕಲ್ರಿ, ಒಳ್ಳೆ ಹೋಗೋದು ಡಬಲ್ ಚಾರ್ಜ್ ಆಕತ್ ನೋಡ್ರಿ.
ಕೊಡ್ತೀನಿ ನಡ್ರಿ, ಡಬಲ್ ಚಾರ್ಜ್. ನನ್ನ ಮೊಬೈಲ್ ಇಲ್ಲಾರ್ದೆ ನನ್ನ ಜೀವನಾನೇ ಇಲ್ರಿ, ನಡ್ರಿ.
ಏನು ಕೊಡ್ತೀರಿ ನಡ್ರಿ, ಮತ್ತೆ ಹೊಳಸ್ಬೇಕು ನೋಡ್ರಿ.
ಹಾ ಹೊಳಸ್ರಿ, ಡಬಲ್ ಚಾರ್ಜ್ ತೊಗೊಳಕತ್ರಿ. ಇಲ್ಲೇ ಇಲ್ಲೇ ರೀ.
ಇಲ್ಲೇ ರೀ.
ಹಾ ರೀ. ಯವ್ವ ನನ್ನ ತಲಿ ಸುದ್ದಿ ಇಲ್ಲ ನೋಡು ಒಟ್ಟ. ಬಾಗ್ಲ ಹಾಕಿತ್ತಲ್ಲ ರೀ.
ಯಪ್ಪ, ನಿನ್ ಹೆಂಡ್ತಿ ಬಂದಳಪ್ಪ, ನನಗೆ ಅಂಜಿಕೆ ಬರಾತತಿ. ನಾ ಹೇಳಿದಿಲ್ಲ ನಿನಗೆ ನಿನ್ ಹೆಂಡ್ತಿ ಬರ್ತಾತ.
ಏ ನನಗೇನು ಗೊತ್ತಾಕಿ ಬರ್ತಾ ಹೇಳಿ
ಅವ್ವ, ಈಗ ಹೆಂಗೆ ಮಾಡೋದು? ನಂಗೆ ಅಂಜಿಕೆ ಬರಾತದ.
ಅವಾಜ್ ಮಾಡ್ಕೊಬಿಡು ಸ್ವಲ್ಪ.
ಹ್ಞೂ, ನೋಡಿ ಏನು ಮಾಡ್ತೀನಿ ನೀನು.
ಏ ಊರಿಗೆ ಹೋಗಿಲ್ಲ ನೀ?
ನಾ ಊರ್ ಹೋಗೇನ್ ಬಿಡು, ಬಾಗ್ಲ ತೆಗಿಯತೀನಿ.
ಏ ಅಲ್ಲಿ ಇದೆಲ್ಲ ಸ್ವಚ್ಛ ಮಾಡತ್ತೀನಿ ನಾ, ಮ್ಯಾಗೆಲ್ಲ ನೀ ಸ್ವಚ್ಛ ಮಾಡಿದ್ಯಲ್ಲ ನೀ.
ಸರಿ, ನಾ ಮೊಬೈಲ್ ಮಾಡ್ತ ಬಂದೀನಿ.
ಏ ಮೊಬೈಲ್ ಬೇಕಿಲ್ಲ ಕೊಡ್ತೀನಿ ನಾ, ಮನ್ಯಾಗ ಯಾಕೆ ಬರ್ತೀನಿ?
ಈಗ
ಏ ನಾ ಕೊಡ್ತೀನಿ, ಮೊಬೈಲ್ ತಂದು ಕೊಡ್ತೀನಿ ಹೇಳಿ ನಿನಗೆ.
ಇಲ್ಲ ಸರಿ, ನಾ ಮೊಬೈಲ್ ತಗೋತೇನಂತ.
ಇಲ್ಲ ಇಲ್ಲ ಅವು ಎಲ್ಲ ಸ್ವಚ್ಛ ಮಾಡ್ಲಾಕ್ತೀನಿ ನೀ ಹೇಳಿ. ಇಲ್ಲ ಎಲ್ಲ ಜಾಡ ಗಿಡ
ಸ್ವಚ್ಛ ಮಾಡಿದ್ರೆ ಆಗ್ಲೇ ಸರಿ, ನಾ ಮೊಬೈಲ್ ತಗೋತೇನ.
ಜಾಡದ ವರ್ಷ ಅಂದಿ ಇಲ್ಲ ವರ್ಷತ್ತಿನ. ಏ ದಮ್ ದಮ್ಮ
ಯವ್ವ
ಯಪ್ಪ ಏನ್ರಿ, ಇಲ್ಲಿ ಕುಂದ್ರಿ ಇಲ್ಲಿ ಕುಂದ್ರಿ ಇಲ್ಲಿ ಕುಂದ್ರಿ.
ಯವ್ವ, ನಾ ಎಲ್ಲಿ ಮುಚ್ಕೋದು ಎಲ್ಲಿ ಮುಚ್ಕೋದು? ನಂಗೆ ಬಾ ಅಂಜಿಕೆ ಬರಾತ ಬಾ.
ಏ ಬಂದೆ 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 ಬಂದೆ. ಏ ಬೇಬಿ ಯಾಕೆ ಇದು ಮಾಡ್ತೇನಿ, ಬಾ ಬಾ. ಏನು ನೀ ಇದು ನೋಡ್ದ ಇದೆಲ್ಲ ಎಲ್ಲ ಸ್ವಚ್ಛ ಮಾಡ್ಲಾಗ್ತಿದ್ದಾನ. ಮೊಬೈಲ್ ಎಲ್ಲಿ ಬಿಟ್ಟಿನಿ?
ಎಲ್ಲಿ ಎಲ್ಲಿ ಸ್ವಚ್ಛ ಐತಿ?
ಇಲ್ಲಿ ಎಲ್ಲ ನೋಡ, ಇದೆಲ್ಲ ಎಷ್ಟು ಹುಳುಕಿತ್ತು ಇದೆಲ್ಲ ಜಾಡಿ ಗಿಡ ಎಲ್ಲ ಜಾಡ್ಸಾಕ್ತಿದ್ದೇನ.
ಎಲ್ಲಿ ಏನೋ ಹೊಲಸಿ ಎಲ್ಲ ಹಂಗೆ ಐತ್ಲ, ಎಲ್ಲೈತಿ ಸ್ವಚ್ಛ?
ಏ ಈಗ ಚಾಲು ಮಾಡೀನಿ ಕೆಲಸ ಎಲ್ಲ ಮುಗಿಸ್ತೀನ. ಬೇಬಿ ಏನು ಮರ್ತು ಬಂದೀನಿ?
ನಾ ಮರ್ತೀನಿ ಬಿಡು ಮೊಬೈಲ್.
ಎಲ್ಲಿಟ್ಟಿ ಮೊಬೈಲ್?
ನೀ ಯಾಕೆ ತಡ ಮಾಡ್ರಿ ಬಾಗ್ಲ ತೆಗಿಯೋದ?
ಮೊಬೈಲ್ ಎಲ್ಲಿತ್ತಿ?
ಹಾ, ಮೊಬೈಲ್ ಮರ್ತೀನಿ ಬಿಡು ಇಲ್ಲೇ.
ಮೊಬೈಲ್ ಎಲ್ಲಿತ್ತು? ಎಲ್ಲಿ ಮರ್ತಿ
ಬಾಗ್ಲ ತೆಗಿಯೋದ್ ನೀ ಯಾಕೆ ತಡ ಮಾಡ್ದೆ?
ನೀನು? ನನಗೆ ಕೊಟ್ಟಿ ಏನು ಮೊಬೈಲ್?
ಹ್ಮ್ ಹ್ಮ್ ಮೊಬೈಲ್ ಐತಿ ಸರಿ, ನೀ ಸರಿ ನೀ ಸರಿ ನೀ ಸರಿ.
ಹಾಂ ಇದೆ ನಿನ್ನ ಮೊಬೈಲ್. ಏ ನಡಿಯ, ಏನು ಮಾಡಾಕ್ತೀನಿ?
ಹ್ಮ್ ಮೊಬೈಲ ನೀ ಬಾಗ್ಲ ತೆಗಿಯಕ್ಕೆ ಇಟ್ಟಾಕ ತಡ ಮಾಡ್ದೆ
ಅದು ಬಿಡೋದು, ನಡಿ ಬಾ.
ಯಾಕ ಯಾಕ?
ಮೊ ಏ ಅಲ್ಲಿ ಟೈಮ್ ಆಯ್ತು, ಆಟೋದವ್ರಿಗೆ ನಿಮಿಷ ಅಲ್ಲಿ.
ಟೈಮ್ ಆಗೋಲ್ಲ ಯಾಕ? ನಾ ರಾತ್ರಿ ಹೋಗ್ತೀನಿ, ಹನ್ನೆರಡಕ್ಕೆ ಹೋಗ್ತೀನಿ, ನಾ ನಡಿತೈತಿ.
ಏ ಇರೋದೇ ಊರಿಗೆ ಒಂದೇ ಬಸ್ ಐತಿ ನಿಮ್ಮ ಊರಿಗೆ, ಬಾ ಹೋಗೋಣ ಬಾ. ಸಾಕಸ್ ಸಾಕಸ್ ಬಿದ್ದಿ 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 ಅಲ್ಲೆಲ್ಲ ಜಮ್ಕಾನಿ ಅವು ಇವೆಲ್ಲ ಮುಚ್ಚಿಟ್ಟಿ ನಾವು.
ಇದೇನು ಇದೇನೈತಿ? ಜಮ್ಕನ್ ಐತಿ ಸರಿ ಸರಿ.
ಅವು ಜಾಡ್ಸು ಏನು?
ಜಮ್ಕನ್ ಯಾಕ?
ಏ ಬಾರ ಹೊರಗೆ ಬಾ.
ಜಮ್ಕನ್ ನೋಡ್ತೀನಿ ಸರಿನಾ? ನನ್ನ ಮನೆ ಐತಿದು. ನೀ ಸರಿ, ನೀ ದೂರ ನಿಂದ್ರ.
ಏನೇನ ಒಯ್ದು ಅವೆಲ್ಲ ಅವು ಮುಚ್ಚಿ ನಾ ಕಚ್ಚಿ ನಾ ಇಡತ್ತೀನಿ, ನೀ ಏನು ಹಿಂಗೆ ಮಾಡಿದ್ರೆ ಬಂದು ಬಾ ಇಲ್ಲಿ ಹೇಳ್ತೀನಿ. ಏ
ಎಷ್ಟು ದೊಡ್ಡ ಜಮ್ಕನಿ ಐತಿ ಇದು, ರಗ್ ಐತಿ. ಹಾ
ಅಲ್ಲ ಇವರು,
ಯಾರಕ್ಕೆ
ಏ ಇವರು ಮನೆ ಬಾಜುದವ್ರು.
ಮನಿ ಬಾಜುಲಾಕಿ ಫೋನ್ಯಾಗ ಏನ್ ಮಾಡ್ಲತ್ತ?
ಹ್ಞೂ ಕವಿತಾ ಕವಿತಾ ಅದಾಳಕಿ ಕವಿತಾ.
ಕವಿತಾ ಇಲ್ಲ ಫೋನ್ಯಾಗ ಏನ್ ಮಾಡ್ಲತ್ತ ಕವಿತಾ?
ಹ್ಞೂ ಏ ಕೌಂದ್ಯಾಗ ಏನು ಹೇಳ್ಬೇಕಪ್ಪ ಆಕಿಗೆ, ನೀ ತಿಳ್ಕೊಳಕ್ ಶಕ್ತಿನೇ ಇಲ್ಲ ನಿನ್ಗೆ ಒಟ್ಟ.
ನಿನ್ ಕವಿತಾ ನಡಿ ಹೊರಗ್. ಏ ನೀ ಯಾರ?
ಕವಿತಾ ಅದಾಳಕಿ, ಕವಿತಾ ಗುರ್ತಿಲ್ಲ ನಮ್ಮ ಮನೆ ಹಿಂದೆ ಅದಾಳಲ್ಲ.
ನಾ ಇಲ್ಲೇ ಬಾಜು. ಕವಿತಾ ಬಿಡು. ನೀ ಯಾರ? ನೀ ಏನ್ ಮಾಡ್ಲತ್ತಿ ಕೊಂದ್ಯಾಗ?
ಇಲ್ಲ, ಆಕಿಗೆ ನಾನೇ ಕರೆದಿದ್ದೆ ಚಾದು ಕುಡ್ದು ಹೋಗ್ತಿರ್ಬಾರ.
ಯಾರ್ ನೀ? ಹಾ ಏನ್?
ಈಗ ನನಗೆ ಚಾ ಕುಡಿಸ್ತಿರ್ತಾಳೆ ಆಕಿ ಯಾವತ್ತೂ ಮನೆಗೆ ಹೋದಾಕ್ರೊಮ್ಮೆ.
ವಾ ಹ್ಮ್ ಹೌದಾ?
ಇವತ್ತ ನೀ ಇಲ್ಲ, ನನಗೆ ಚಾ ಮಾಡಿ ಕೊಡ್ಬಾರ ಅಂತ ಹೇಳಿ ಕರೆದಿದ್ದೆ ನಾ.
ಹ್ಮ್ ಚಾ ಅಟ್ಟೆ ಕುಡಿಸ್ತಾಳೆ ಏನು ಮತ್ತೆ ಹೋಳಿಗೆ ಗಿಳಿಗೆ ಮಾಡಿ ತಿನ್ನಿಸ್ತಾಳ?
ಇಲ್ಲ ಇಲ್ಲ, ಒಮ್ಮೆ ಯಾವಾಗ್ರೆ ಹಾಲು ಕುಡಿಸ್ತಿರ್ತಾಳೆ ಆಕಿ.
ಕುಡಿಸ್ತಾಳ.
ಏ ಬಿಡ, ನೀ ಏನ್ರ ಬರೀ ಸಂಶಯ ಪಡ್ಕೋತ ಸಂಶಯ ಪಡ್ತೀಯಲ್ಲ ಬರೀ.
ನೀ ನೀ ಇಲ್ಲ, ನೀ ನನಗೆ ಜೋರ ಜೋರ ಮಾಡ್ದ ಕಳ್ಸಾಗಿ ಕಳ್ಸ್ದಾಗ ಗೊತ್ತಿತ್ತು ನನಗೆ.
ಏ ಹಂಗೆ ಸಂಶಯ ಪಡ್ಬೇಡ.
ಒಬ್ಬನಿ ಒಬ್ಬರ ಮನೆ ಬರ್ ಮನ್ಯಾಗ ಬರ್ಲಿರ್ತಾರ ಗೊತ್ತಾಗಲ್ಲ.
ಏ ಏ ಏ ಆಕಿ ಹೊಡಿಬೇಡ, ಏ ಆಕಿ ಹೊಡಿಬೇಡ ಹೇಳಿ ಕೇಳ.
ಹಾ ಒಬ್ಬರ ಮನೆ
ಅಲ್ಲ ಪಾಪ ಅವರು ನಮ್ಮ ಸಲುವಾಗಿ ಚಾ. ಏ ಹೊಡಿಬೇಡ ಬಿಡ.
ಏನ್ ಮುತ್ಯ ಹೇ ಬರಲ್ಲ ನಿನ್ ಮೊಮ್ಮಗನಿಗೆ ಹೊರ ಹೋಗಿದಿ
ಏನ ಹೊರಗೆ ಹೋಗಿದ್ವ? ಏ ಮುತ್ಯ ಕಣ್ ಕಾಣಿಸಲ್ಲ, ಏನು ಹೇಳ್ತಾನ ನನಗೆ? ಏ ಇದು ಏನು ಊರು ಹೋಗೋದು ಬಿಟ್ಟು ಹೊಡೆ ಪ್ರೋಗ್ರಾಮ್ ಮಾಡತ್ತೇನು ಬರೀ.
ನೀ? ನನಗ ನನಗೆ ದಬ್ಬದಾಗೆ ಗೊತ್ತಿತ್ತ, ನನಗ ನನಗೆ ದಬ್ಬದಾಗೆ ಗೊತ್ತಿತ್ತ.
ಬೇಬಿ ನೀ ಹಂಗೆ ತಪ್ಪು ತಿಳ್ಕೊಬೇಡ ನನ್ನ ಮ್ಯಾಗ.
ಕುಂದ್ರಿ ನೀ, ಕುಂದ್ರ ನೀ, ನೀ ಕುಂದ್ರ ಕುಂದ್ರ ನೀ, ನಿನ್ ಸಾಯಿ ಹೊಡ್ತಾನ ಕುಂದ್ರ ಇವತ್ತು.
ಹೇಳಿ ಕೂತೀನಿ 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 ಕೂತೀನಿ, ಬಿಡಕ್ಕೆ ಹೋಗ್ಬೇಡ.
ಹಾ ಹಾ
ಯವ್ವ, ನಾ ಸುಮ್ಮನೆ ಬಂದಲ್ಲ, ನನ್ನ ಸಂಬಂಧ ಎಟ್ಟು ಹೊಡ್ಸ್ಕೊ ಆತಾನ. ವಾ
ನಿನಗೆ ಅದಕ್ಕೆ ನನಗೆ ಕಳ್ ನನಗೆ ಅದಕ್ಕೆ ಕಳ್ಸಿಯ ನೀ, ನೀ ಅದಕ್ಕೆ ಕಳ್ಸಿ ನನಗೆ.
ಏ ಏ ಏ ಎಲ್ರ ಹೊಡೆದು ಏನ್ರ ಮಾಡಿಗಿದ್ದಿ ಬಿಡು.
ನೀ ಹೋಗ್ ಹೋಗ್ ಹೋಗತ್ತ ಅದಕ್ಕೆ ಕಳ್ಸಿ ನನಗೆ. ನೀ ಹೊಡಿ. ಹ್ಞೂ ಯಾರಕಿ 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 ಆಕಿ ಯಾರ ಯಾರಕಿ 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 ಮನೆ ಹಿಂದಿನ ಕಿಲ್ಯಾಕ ಬರ್ತಾಳ?
ಹ್ಞೂ ಸಾಕು ಬಿಡು, ಆಯ್ತು ಆಕಿ. ಏ ನಮ್ಮ ಮನೆ ಹಿಂದಿನ ಕೆದಾಳಕಿ ನೋಡ, ಆಕಿನ ಮನೆ ಇಲ್ಲಿ ಕೇಳ, ಹೇಳ್ರಿ ಕೇಳಿ.
ನನ್ನ ಮನೆಗೆ ಯಾಕೆ ಬರ್ತಾಳಕಿ? ನನ್ನ ಮನೆಗೆ ಯಾಕೆ ಬರ್ತಾಳಕಿ? ಹಾಂ ಹೇಳು.
ನಾ ಚಾ ಕುಡಕ್ಕೆ ಹೋಗ್ತಿದ್ದೆ ಇವತ್ತು, ಆಕಿಗೆ ನಾ ಚಾ ಕುಡಿಯಕ್ಕೆ ಕರ್ಸಿದ್ದೆ.
ಹಾಂ ನೀ ಚಾ ಕುಡಿಯಾಕ ಕಳ್ಸಿ.
ಹ್ಞೂ ಯಾಕಂದ್ರೆ ಪಾಪ ಆಕಿ ದಿನ ದಿನ ಆಕಿ ಚಾ ಕುಡಿಸ್ತಾಳಿಲ್ಲ, ಆಕಿಂದ ಉಪಕಾರ ನನ್ನ ಮ್ಯಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವತ್ತು ಆಕಿನ ಉಪಕಾರ ತೀರಿಸ್ಬೇಕಂತ ಹೇಳಿ ಮನೆ ಕರ್ದಿದ್ದೆ. ಏನು ತಪ್ಪಾ?
ಚಾ ಕುಡಿಯಾಕ ಕರ್ಸಿದಿಲ್ಲ, ಬಾಗ್ಲ ಹಾಕೊಂಡು ಚಾ ಕುಡಿಯಾಕ ಕರ್ಸಿದ್.
ಹ್ಞೂ ಹೌದು,
ಬಾಗ್ಲ ಯಾಕೆ ಹಾಕೊಂಡಿದಿ?
ಮತ್ತು ಬಾಗ್ಲ ಹಾಕಿ ಚಾ ಕುಡಿತಾರೆ ಮತ್ತೆ.
ಬಾಗ್ಲ ಹಾಕಿ ಚಾ ಕುಡಿತಾರ?
ಹ್ಞೂ ಮತ್ತೆ
ನನಗೆ ಗೊತ್ತೇ ಆಗೋದು ನೋಡು, ನನಗೆ ಗೊತ್ತೇ ಆಗೋದಿಲ್ಲ ನೋಡು, ನನಗೆ ಗೊತ್ತೇ ಆಗೋದಿಲ್ಲ ನೋಡು.
ಏ ನಿನಗೇನು ಅರ್ಥರೇ ಆದತ್ತಿಲ್ಲ?
ಏ ನೀ ಇನ್ ಮ್ಯಾಗ ನನಗೆ ಬೇಡ, ನೀ ನನಗೆ ಬೇಡ, ನಮ್ಮ ಮನ್ಯಾಗ ಇರ್ತೀನೇನ, ನೀ ಬೇಡ ನನಗೆ.
ಇಲ್ಲ ಮತ್ತೆ.
ಯೋ ಅಣ್ಣ, ಅಲ್ಲಿ ಜಗಳ ಹತ್ತದ ಅಣ್ಣ, ಬಾ ಇಲ್ಲಿ ಇಲ್ಲಿ ಹತ್ತದ ಅಣ್ಣ.
ಏ ನಡಿಯೋ ಅದು ನೋಡಿ ಓಮರ ಏನ್ ಬಡಿಲತ್ತಾಳ ಹೆಣ್ಮಗಳು.
ಹ್ಞೂ ಬಾ ಬಾ ಬಾ.
ಏ ಗಪ್ಪ ಏನು?
ಓ ಏನಾಯ್ತ್ರಿ?
ಹಾಂ ಏ ನಾ ಮನೆ ಜಗಳ ನೀವು ಯಾರು ರೂಪ ಬರೋರು?
ಎದಕ್ಕೆ ಜಗಳ ಆಡತ್ತೀರಿ? ಹಾ
ಬರ್ರಿ ಅಣ್ಣ ಬರ್ರಿ, ಬಾರಪ್ಪಿ ಬಾ.
ಯಾಕೆ ಅಳಾಕತ್ತೀರಿ? ಯಾಕೆ ಅಳಾಕತ್ತೀರಿ? ಅಪ್ಪಿ ಅನ್ನಕ್ ಹೋಗ್ಬೇಡ್ರಿ, ನಿಮ್ಕಿಂತ ದೊಡ್ಡವದೇನ್ರಿ.
ಮತ್ತೇನಲ್ಲಿ ನಿನಗೇನಲ್ಲಿ ದೊಡ್ಡವಾದಿ ದೊಡ್ಡವಾಗಿ ಕುಂದ್ರ ತೀರಾ ಗಿಡ್ಡಾತಿ ನೋಡು.
ಹಾ ರೀ
ಏ ಅಳಬೇಡ ಗಪ್ಪ. ಏ ಓ ನಾನು ಹೇಳ್ತಿ
ಹಾ ರೀ.
ಹಂಗ್ಯಾಕ್ ಅಳ್ತೀರಿ?
ಯಾಕೆ?
ಅಳಬೇಡ್ರಿ
ಯಾಕ್ರಿ ಯಾಕೆ ಹೊಡೆದ್ರಿ ಏನು ಅವ್ರಿಗೆ?
ಅಳಬೇಡ್ರಿ ಅಳಬೇಡ್ರಿ ಅಳಬೇಡ್ರಿ.
ಓ ಅಣ್ಣ, ನಾನು ಹೇಳ್ತಿದ್ದಾಳೆ ನಾ ಮುದು.
ಹ್ಞೂ ಹೇಳ್ತಿದ್ದು ಬಂದು ನೋಡಿ, ಹೇಳ್ತೆ ತಂದು ಈ ಹೊರಗೈತಿ, ಹೇಳ್ತೆ ತಂದು
ಏ ಅಲ್ಲ,
ನೀವು ಅಳಬೇಡ್ರಿ, ನಾ ಇದ್ರಲ್ಲ ಯಾಕೆ ಅಳ್ತೀರಿ? ನಾ ಎಲ್ಲ ಸರಿ ಮಾಡ್ತೀನಿ.
ಏ ಅದಾರ ಬಿಡ್ರಿ ಅವರು,
ಏ ಅಳಬೇಡ್ರಿ ಅಳಬೇಡ್ರಿ,
ಏ ಅಪ್ಪ ನಾನು ಹೇಳ್ತಿದ್ದಾಳ್ರಿ.
ಏ ಅದಾರ ಬಿಡ್ರಿ ಅವರು, ನೀವು ಅದಾರ ಹೇಳ್ರಿ ಅವರು,
ಏ ಅವ್ ಅವ್ರ ಅದಾರ ಹೇಳ್ರಿ, ಟೆನ್ಷನ್ ತಗೊಳಲ್ಲ,
ಹಾ
ತಡ್ರಿ ತಡ್ರಿ ತಡ್ರಿ
ಅವ್ರ ಅದಾರಿ.
ಅದಾರ ಅದಾರ
ತಡ್ರಿ ತಡ್ರಿ, ಸರಿ ಮಾಡ್ತೀನಿ ತಡ್ರಿ.
ಸರಿ ಮಾಡ್ತಾರ ಹೇಳ್ರಿ.
ಅಲ್ರಿ, ನಾವೆಲ್ಲ ಮಂದಿ ಹೆಂಡತಿಯರಿಗೆ ಮುದ್ದು ಮಾಡಿದ್ರಿ, ನಾನು ಹೆಂಡತಿಗೆ ಮುದ್ದು ಮಾಡತಾನಲ್ರಿ ಇವ ಯಾರಿವ?
ಏ
ಏ ಏನು ಮಾರೇ, ನೀ ಒಳ್ಳೇದ್ ಮಾಡಕ್ ಬಂದ್ರ ನಮ್ಮ
ಏ
ಹಾ
ನಿಂದಿಸ್ಬಿಟ್ಟಿಲ್ಲ.
ಏನ್ ಒಳ್ಳೇದ್ ಮಾಡ್ತೀರಿ? ಕಣ್ಣೀರ್ ಒರೆಸ್ತಿರಲ್ಲ ಹಂಗ ಬಂದು.
ಕಣ್ಣೀರಲ್ಲ ಓಪ, ಪಾಪ ಹೆಣ್ಮಗಳು ಅಳ್ತದ.
ಹಾ ಮತ್ತೆ ಏ ನಾ ವರ್ಷಕ್ ಅದಿನಲ್ಲ ಗಂಡ.
ವರ್ಷ ಮತ್ತ
ಒರ್ಸೋಕೆ ಆಕಿಂದ ಆ ಬುಬ್ಬಣಿದು ಒರೆಸೋದು ಕಣ್ಣ ನೀರು ನಂದೇ ಯಾಕೆ ಒರೆಸ್ತಿ?
ಏ ಅದು ಬಿಡು, ತಲೆ
ನೋಡ್ರಿ ನೋಡ್ರಿ, ನನಗ ಊರಿಗೆ ಕಳ್ಸ್ಯಾನ್ರಿ.
ನೀವ್ ನಡ್ರಿ, ನಮ್ಮ ಮನಿ ನಡ್ರಿ, ನಮ್ಮ ಮನಿ ನಡ್ರಿ.
ಏ ಮಗನ, ನಮ್ಮ ಮನೆ ನಡ್ರಪ್ಪ ನೀವು.
ನಾ
ಏ ಯಾಕ್ ಹೋದ್ರಿ ಅವ್ರಿ?
ಹಾ, ಯಾಕೆ ಹೋದ್ರಿ ಮಗನ?
ಹ್ಮ್
ನಮ್ಮ ಮನೆ ಬಿಟ್ಟು ನಿಮ್ಮ ಮನೆ ಕಳಿಸ್ತಿಲ್ಲ.
ಅವ್ರಿಗೇನ್ ತಪ್ಪಂತ ಹೇಳಿವ್ರಿ? ನಮ್ಮ ಮನಿಗ್ ಬಂದು ಇರಾಕ ಹೇಳರಿ.
ಎಲ್ಲ ಸಮಾಧಾನ ಕಳಿಸ್ತಾನೆ ಹೇಳ್ರಿ, ಸಮಾಧಾನ ಮಾಡಿ ಕಳಿಸ್ತಾನೆ.
ನೋಡ್ರಿ ನೋಡ್ರಿ,
ಅಳ್ಬೇಡ್ರಿ. ಏ
ನೀ ಬಂದ್ ಬಿಡ್ರಿ, ಬಂದ್ ಬಿಡ್ರಿ, ನಮ್ ಕಾರ್ ಐತ್ರಿ, ಬರ್ರಿ.
ಇದೇನ್ರಿ ಹೆಣ್ಮಕ್ಳ ಏನಿದು ಈ ಪರಿ? ನೀವು ನೀವು ಅವ್ರ ಟೈಪ್ ಬಂದಿರಲಿಲ್ಲ.
ಇಲ್ಲ, ಸಮಾಧಾನ ಮಾಡಿ ಕಳ್ಸೋಣ.
ನಿನ್ನಂಗ್ ಮಾಡ್ಯಾನ ಎಲ್ಲಾರ್ಗಿ ಎಲ್ಲಾರ್ಗಿ ನಿನ್ನಂಗ್ ಮಾಡ್ಯಾನ ಅಳಸ್ಲಾಕ.
ಏ ಏ ಕೈ ಬಿಟ್ಟು ಮಾತಾಡ, ದೂರಿಂದ ಮಾತಾಡ.
ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ ಮೊದಲ. ನನಗ್ರಿ ತವ್ರ ಮನಿಗ್ ಕಳ್ಸ್ಯಾನ್ರಿ.
ಹಾ ರೀ.
ಅವ್ರ ಯಾವಕ್ಕೆ ಬುಬ್ಣಿ ತಂದ್ ಕರ್ಕೊಂಡ್ ಕೂತಾನ್ರಿ, ಬುಬ್ಣಿ ಬುಬ್ಣಿ ತಂದ್ ಕರ್ಕೊಂಡ್ ಕೂತಾನ್ರಿ ಮನುಷ್ಯ.
ಅಯ್ಯಪ್ಪೋ ಮಾಡ್ಯಾನ್ರ?
ಏ ಬರ್ರಿ ನೀವು ಪಟ್ನಿ, ಹಿಂಗಂದ್ರ ಆಗಲ್ಲ.
ಏ ಎಲ್ಲಿ ಬರಿ ಬರೀತೇವಲ್ಲ ನೀ?
ಅಯ್ಯಪ್ಪೋ ಇಟ್ಟೆಲ್ಲ ಮಾಡ್ಯಾನ್ರ ನಿಮ್ ಗಂಡ?
ಏ ನಾ ಏನು ಮಾಡ್ಬಾರ್ದು ಮಾಡಿಲ್ರಿ, ಗಂಡ ಮಕ್ಳು ಮಾಡೋದೇ ಮಾಡೀನ್ರಿ ನಾ.
ಹ್ಮ್ ಆ ಏನು ಮರ ಎಷ್ಟು ಸಲೀಸಾಗಿ ಹೇಳ್ತಲ್ಲ ಪಾಪ ಮುದ್ದಾದ ಹೆಣ್ಮಗಳು ಅಳ್ತಾಳ, ಬರೀ ಕಣ್ಣೀರು ಹೆಸರು ಎಟ್ಟು ಟಾಪ್ ಮಾಡ್ಕೊಂಡು ಒಂದ್ ಹೆಣ್ಮಗಂತ.
ಹ್ಞೂ ಏ
ನೀವು ಬರ್ರಿ, ನಮ್ಮ ಮಮ್ಮಿ ಮನಿ ಬಿಟ್ಟು ಬರಾಕತ್ತೀನಿ ಬರ್ರಿ.
ಏ ಬರ್ರಿ ಬರ್ರಿ,
ಏಯಪ್ಪ,
ನಡ್ರಿ ನಡ್ರಿ ನಡ್ರಿ
ಏ ನಡ್ರಿ ನಡ್ರಿ.
ಏಯ್
ಏ ನೀ ಸುಮ್ ಕೊಡ್ರಿ.
ನಡ್ರಿ ನಡ್ರಿ.
ಯಾರ್ದಾರ ಬೇನ್ ಹತ್ತ ಸುಮ್ಮನೆ ಹಂಗ.
ಆಯ್ತಿಲ್ಲ ನಿನ್ ಬ್ಯಾನ್ ಆಯ್ತಿಲ್ಲ, ಆಯ್ತಿಲ್ಲ ನಿನ್ ಮನ್ಸಿಗೆ ನೋವು ಆಯ್ತಿಲ್ಲ, ಆಯ್ತು.
ಹ್ಞೂ ಮತ್ತೆ ಹ್ಞೂ ಮತ್ತೆ
ಮತ್ ನನಗಟ್ಟಾಗಿರ್ಬೇಕ, ನನಗೆಟ್ಟಾಗಿರ್ಬೇಕು. ನೀ ಯಾವಕಿನ ಕರ್ಕೊಂಡ್ ಬಾ ಕೂತಿದಿ ನನಗೆ?
ಏ ನಡ್ರಿ ಪಟ್ನೆ ಬರ್ರಿ. ಏ ಪಟ್ನೆ ಬರ್ರಿ.
ಗಪ್ಪ ನೀ.
ಏ ಅವನಿಗೆ ಗಪ್ ಮಾಡ್ಲತ್ತಿ, ಪಾಪ ಸಣ್ಣ ಹುಡುಗ ಅದಾನವ, ಬಿಡು ಹೋಲಿ ಅವ್ನು.
ಓ ಸಣ್ಣ ಹುಡುಗ ಯಾರಿಗನ ಹತ್ತೀರಿ? ನಿಮ್ಕಿಂತ ವಯಸ್ಸು ದೊಡ್ಡವದಿನ್ರಿ.
ಏ ಕುಳ, ಏ ಕುಳ ಕಡಿ, ನಿಮ್ಮ ಮನಿ ಬೇಡ, ನಮ್ಮ ಮನಿ ಬರ್ರಿ.
ಹಾ ರೀ. ಹಾ
ಎರಡು ದಿನ ಅವ ಬುದ್ಧಿ ಬೆಟ್ಟ ಹತ್ತದ ಅವ್ನಿಗೆ.
ಹ್ಞೂ ನೋಡು,
ಏ ಅವ್ರ ಮನಿಗೆ ಏನ್ ಹೋಗ್ತೀರಿ?
ಏ
ಅವ್ರ ಮನೆ ಜೋಳ ಕಾಳ ಏನು ಇಲ್ರಿ, ಪ್ಯಾನ್ ಇಲ್ರಿ, ದಗಸ್ತದ. ನಮ್ಮ ಮನಿಗ್ ಬರ್ರಿ, ಎ ಸಿ ಅದ್ರಿ, ನಾಲ್ಕು ದಿನ ಬರ್ರಿ.
ಹ್ಞೂ ನಡಿ ನಡ್ರಿ ನಡಿ
ಏಯ್ ಏನ್ ನಮ್ಮ ಮನಿಗೆ ಬರ್ರಿ, ನಮ್ಮ ಮನಿಗೆ ಬರ್ರಿ, ಇದೇನು ವಸ್ತು ಐತೆ ಇದು ನಮ್ಮ ಮನಿಗೆ ಬರ್ರಿ ಅನ್ನಕ?
ಹಾ
ಏ ಹಂಗೆಲ್ಲ ಹೋತಮ್ಮ, ಎರಡು ದಿನ ನಮ್ಮ ಮನ್ಯಾಗಿದ್ರ ಕಷ್ಟ ಸುಖ ಎಲ್ಲ ಹೇಳಿ ಸಂಭಾಳಿಸ್ತೇವೆ ನಾವು, ಕಳಿಸ್ತೇವು.
ಸ್ವಲ್ಪ ಸಮಾಧಾನ ಮಾಡಿ ಕಳಿಸ್ತಾರೆ ನಿನಗೆ ಸಾಕಲ್ಲ.
ಸಮಾಧಾನ ಕಳಿಸ್ತದೆ.
ಹ್ಞೂ ಮತ್ತ
ಮತ್ತೆ ನೋಡಲ್ಲಿ ಹೆಣ್ಮಗಳು ಅಳತ್ತಾಳ, ಆರು ಮನೆ ಹೊಡೆದಿಪ್ಪ.
ನಾ ಹೊಡೆದಿಲ್ಲ ಮಾರ, ಯಾಕಂದ್ರೆ ನಾನು ಹೊಡೆದಾಳ ಕಟ್ಕೊಂಡ್ ಗಂಡ ಅದನ್ನ. ಆಕಿಗೆ ಏನ್ ತ್ರಾಸ ಐತಿ ಗೊತ್ತೇನು? ಈಗ ಒಬ್ರಿಗೆ ಚಾ ಕುಡ್ಸಕ ಮನ್ಯಾಗ ಕರ್ದಿದ್ದೆ, ಆಕಿ ತಪ್ಪು ತಿಳ್ಕೊಂಡಾಳ.
ಹಾಂ
ನಾ ಚಾ ಕುಡ್ಸಲ್ಲ.
ಏ ನಾವು ಚಾ ಕುಡಿಸಿ ಬರ್ತೀವಿ, ಹೇಳ ಏನ್ ಟೆನ್ಷನ್ ತಗೊಳ, ಬರ್ರಿ ಬರ್ರಿ ನೀವು.
ಹಾಂ ಹಾಂ
ನಡಿ, ನಿಮ್ಮ ಮನೆಗೆ ಬರ್ತೀನಿ ನೋಡಿ.
ನಡ್ರಿ.
ನೋಡು,
ಈಗ ಇವ್ರು ಯಾರು ಬೇಡ್ರಿ, ನಮ್ಮ ಮನೆಗೆ ಬರ್ರಿ, ನಾವೆಲ್ಲ
ಏ ನಿಂದೇನೋ ಮರ ಮುರುಕ್ ಶೆಡ್ಡ ತಗೊಂಡ್ ಬರ್ರಿ, ನಮ್ದು ನಮ್ಮ ಮನೆಗೆ ಎ ಸಿ ಅದ್ರಿ.
ಏ
ಏಯ್ ಶೆಡ್ ಪತ್ರೆ ಶೆಡ್ ಅವು ಎಲ್ಲ ಬಿಡ್ರಿ, ನಮ್ದು ಐತಿ ಶೆಡ್ಡಿನ ಐತಿ.
ಹಾ ಹಾ
ಶೆಡ್ನ್ಯಾಗ ಬಂದ್ರ ಸೌಕಾರ್ತಿ, ಸೌಕಾರ್ತಿಗೆ ನಾ ಮನ್ಯಾಗ ಇಟ್ಕೋತೇವೆ ನಾವು.
ಹಾ
ಊರ್ ನೀವು ಭಾಳ ಶಾನೆ ಇದ್ರಿ, ನಮ್ಮ ಮನೆ ಸಂಸಾರ ಮಾಡೋರು ನೀವು
ಬರೋದಿಲ್ಲ
ಅವ್ರ ನಿಮ್ ಕಡೆನೆ ಬರ್ಲತ್ರಿ, ಅವ್ರ
ಯಾರು? ಹಾ
ಬರೋದಿಲ್ಲ, ನೀವು ಬರ್ರ,
ನಮ್ ಕಡೆ ಬರ್ತೀನಿ ಅನ್ನತ್ತಾರ್ರಿ.
ಏ ಮಾರ, ಸೌಕಾರ್ತಿ ನನ್ನಕ್ಕಿದಾಳ, ನಿಮ್ಮಕ್ಕೆಲ್ಲ.
ಹಾ ನೀವ್ ಯಾರಕ್ಕಿದ್ದೀರಿ?
ನೀವು ನಡ್, ನಮ್ಮ ಅವ್ವನ ಬಲ್ಲಿ ಹೋಗ್ತೀನಿ ಬಿಡು.
ಈಕಿ ಎಲ್ಲಾರ ತಿಳ್ಕೊಂಡೇನಿ?
ಏ ಏನ್ ಮಾಡದಿವು ಇಟ್ಟೆಲ್ಲ ತಿಳ್ಕೊಂಡವ ಪಾಪ ಹೆಣ್ಮಕ್ಳು ಹೊಡೆದಿ. ಈಗ ನಮ್ಮ ಮನಸ್ಸು ಮೇಲತ್ತದ ಅಳದ್ ನೋಡಿ.
ಹೌದಾ? ನಂದು ಮನಸ್ಸು ನೋಯ್ಸದಪ್ಪ, ನನಗೆ ಹೊಡೆದಾಳಕಿ. ನೀ ಏನು ಒಮ್ಮರ ಎಟ್ ಕನಕರ್ ತೋರ್ಸಕ್ ಬಂದಿಲ್ಲ ಇಲ್ಲ ಮಂದಿ ಹೆಣ್ಮಕ್ಳಿಗೆ?
ಏ ಕುಳ ನೋಡು,
ಏ
ಅವ ಏನ್ ನೋಡ್ತಾನ?
ಹೊಡೆದಿತ್ತಾನ ಹೊಡೆದು ಹೊಡೆದಿಲ್ಲ ಅಂತ ಹೇಳ್ತಾನ.
ನಾವ್ ಕರ್ಕೊಂಡ್ ಹೋಗ್ತೀವ್ರಿ, ಬರ್ರಿ ಬರ್ರಿ.
ಏಯ್ ಕರ್ಕೊಂಡ್ ಹೋಲಕ್ಕಿದೇನ?
ಹಾ
ಏನ ಏನ್ ತಿಳಿದೀನಿ ಕರ್ಕೊಂಡ್ ಹೋಲಕ್ಕ?
ಏನ್ ತಿಳಿದೀನ್ರಿ, ನಡ್ಕೊಂತ ಕರ್ಕೊಂಡ್ ಹೋಗ್ತೇವ್ರಿ.
ಬಿಡು ಬಿಡು, ಹೆಣ್ಮಗಳು ಯಾಕೆ ಜಗಾಡ್ತೇಟ ಹೆಂಗ್ರಿ?
ಹಾ ಹಾ
ಕರ್ಕೊರಿ ನಡ್ರಿ,
ಏಯಪ್ಪ,
ಏ ನಡ್ರಿ ನಡ್ರಿ
ಕರ್ಕೊಂಡು ನಡ್ರಿ ಹೋಗೋಣ.
ಏ ನೀ ಜಗಳ ಬಿಡ್ಸಕ್ ಬಂದಿರಿ ಏನ ಕಡ್ಡಿ ಆಡ್ಸಕ್ ಬಂದಿರಿ ಇಲ್ಲಿ?
ಬಿಡು, ಕೈ ಬಿಡು.
ಹಾ ಹಾ
ಕಡ್ಡಿ ಆಡ್ಸ್ಲಾಕ್ ಬಂದಿಲ್ಲಪ್ಪ, ಪಾಪ ಹೆಣ್ಮಗಳು ಅಳದ್ ನೋಡಿ ಕಣ್ಣೀರು ಒರ್ಸ್ಲಾಕ್ ಬಂದೇವ್ ನಾವು.
ಅಯ್ಯಪ್ಪ, ಹೋರಪ್ಪ, ಇದೇ ಕೆಲಸ ಐತೆ ನಿಮ್ದು? ಬರೀ ಮಂದಿ ಹೆಣ್ಮಕ್ಳು ಕಣ್ಣೀರ್ ಒರ್ಸೋದು.
ಏ ಬರ್ರಿ ಬರ್ರ, ನಾವ್ ಒಳ್ಳೇದ್ ಹೇಳಕ್ ಬಂದ್ರ
ನೋಡ್ರಿ.
ಏ ಬ್ಯಾಡ್ರಿ, ಆ ಮನುಷ್ಯ ಬರೋಬರಿಲ್ಲವ,
ನಮ್ಗೆ ಆ ಕಡೆ ಮಾತಾಡತ್ತಾನ. ಹಾ ಹಾ
ಏಯಪ್ಪ,
ಕರ್ಕೊರಿ ಹೆಣ್ಮಗಳು ಹೆಣ್ಮಕ್ಳು ಕಳ್ಕೊಂಡು ಮನುಷ್ಯ
ಹಾ
ಅಕ್ಕೋರ ಹೆಂಗ್ ಹೋಗಮ್ರಿ ನೀವು?
ಬರೋಬರ.
ಬರಾಬರ್ ಇಲ್ಲ ಬರಾಬರ್.
ಹೋಗಮ್ರಿ.
ಹಾಂ ಹೋರಿ, ಏನು ಇಲ್ಲೇ ಚಾ ಕುಡ್ದು ಹೋಗ್ಕತ್ ಮಾಡ್ರಿ ನೀವು.
ಕೊಟ್ರ ನಾಷ್ಟಾನೇ ಮಾಡ್ತೀವ್ರಿ ನಾವು.
ನಡ್ ನಡ್ರಿ, ಶಾನೆ ಇದ್ರಿ, ಊಟನೂ ಮಾಡ್ತೀರಿ ಹಂಗೆ ಬಿಟ್ರಿ ಮಂದಿ ಮನಿ ಮರೋರು.
ಹೋಗಮ್ರಿ.
ಏನು ಮರ ಬಿಡು, ಏನು ಪಾಪ ಹೆಣ್ಮಗಳು ಹೊಡೆದೇ ಹೊಡೆದಿ ಪಾಪ ಅಳತೆ ಅಳತ್ತದ.
ಏ ನಾ ಹೊಡೆದಿಲ್ಲ ಓ ಯಪ್ಪ, ಆಕಿನೇ ನಾನು ಹೊಡೆದಾಳ.
ನೀವ್ ಹೆಂಗ್ರಿ ಬರ್ತೀರಿಲ್ರಿ ನಮ್ ಜೋಡಿ?
ನಡಿ ಬೈ,
ನಡ್ರಿ.
ಬರ್ರಿ.
ಎರಡು ದಿನ ಬಾ ನೀ, ತಾನೇ ಬುದ್ಧಿ ಬರ್ತದ.
ನನಗ ನಮ್ಮ ಮಮ್ಮಿ ಮನಿತನ ಬಿಡ್ತಿರಿಲ್ರಿ?
ಏ ಬರ್ತೇನೆ ಬರ್ರಿ, ಬರ್ತೊಂಬರ್ರಿ.
ಹಾ ಬರ್ರಿ ಬರ್ರಿ. ನಿಮ್ಮ ಮಮ್ಮಿ ಮನಿತಾರ ಯಾಕ್ರಿ?
ಏ ನನಗೆ ಬಿಟ್ಟು ಹೋತಿ ಬಂಗಾರ,
ಬಿಟ್ಟು ಹೋಗಾರ ಮತ್ತೆ ಬಿಟ್ಟು ಇಲ್ಲೇ ಕುಂಡ್ಬೇಕು ನಾನು ಸಲ ಬರ್ರಿ.
ಬಂಗಾರ ಹೋಗ್ಬೇಡ ಹೇಳಿ ಕೇಳು.
ಬರ್ರಿ ಬರ್ರಿ ಬರ್ರಿ
ನನಗ್ ಮೋಸ ಮಾಡಿದ ನಿನಗೆ ಅನುಭವ ಆಗೇ ಆಗ್ತೈತಿ.
ಕರ್ಕೊಂಬಾ ಬಾಯ್,
ಏ
ಬರ್ರಿ.
ಗಂಟೆ ಅವ್ನಿಗೆ
ಹೋಗ್ಬೇಡ ಹೇಳಿ ಕೇಳ.
ನಡ್ರಿ ನಡ್ರಿ. ಏ ಹೋಗ್ ಹೋಗು ನಡ್ರಿ.
ಏ ಏ ಬಂಗಾರ, ಏ ಇದ್ದೆ ಅನ್ನೋ ನಮ್ಮ ಮಗನೇ
ಬರ್ರಿ ಬರ್ರಿ.
ಬಂಗಾರ. ಏ ಗುಡ್ಡಿ ಕೂಡ ಹೋಗ್ಲಕ್ ಹೋಗ್ಬೇಡ ಹೇಳಿ ಕೇಳ.
ಕುತ್ಕೋ ಬೈ, ಕುತ್ಕೋ.
ಏ ಹಬ್ಬ, ಏ ಹಬ್ಬ, ಏ ಹಾಕಿನ ಬಾಲಿ ಕೊಡು.
ಏ ಎಲ್ಲಿ ಹಾಕ್ತಿರು ಒಲೆ? ಏ
ಏ ಅವ್ರ ಮನೆ ಬಿಟ್ಟು ಬರ್ತೇನೆ ನಾವು.
ಆ
ಬಾರ
ಏ ನಡ್ರಿ.
ಏ ನಾನು ಬರ್ತೀನಿ.
ಸರಿ ಸರಿ ನೀ. ಏ ಸರಿ
ಏ ಸರಿ ಸರಿ
ನುಂಗುಸಾನಿ
ಸರಿ,
ಸರಿ.
ನುಂಗುಸಾನಿ
ಏ ಇಳಿ ಇಳಿ ಇಳಿ.
ಏ
ಏ ಸರಿ ಹೋ ಹೋಗ
ನುಂಗುಸಾನಿ.
ಏ ಏ ಏ ಹೋದಳು ಮರ.
ಟಾಟಾ.
ಆನಂದ, ನಿನ್ ಹೆಂಡ್ತಿ ಹೋದಳು?
ಹಾ ಇನ್ನ ಹೋದಳು ನೋಡು. ಆಕಿ ಹೋದ್ರೆ ಏನಾಯ್ತು, ನೀ ಅದಿಯಲ್ಲ ಬಂಗಾರ.
ನಾ ನಾನಿಲ್ಲಪ್ಪ, ನನ್ ಗಂಡ ಅದ, ನನ್ ಗಂಡನ್ ಬಿಟ್ಟು ನಿನ್ ಬಲ್ ಬರ್ಲೇನು? ನಾ ಏನ್ ಅಟ್ ಹುಚ್ಚದೀನೇನು?
ಏ ಮತ್ತು ನಾನು ನನ್ನ ಹೆಂಡತಿ ಬಿಟ್ಟು ನಿನ್ನ ಕಡೆ ಬಂದಿನಲ್ಲ ನಾ.
ನನ್ ಗಂಡ ಅದ, ನನ್ ಗಂಡನ್ ಬಿಟ್ಟು ಬರ್ಲೇನು?
ಬಾ, ಏನಾಗೈತಿ ಇಬ್ರು ಕೂಡ ಓಡೋಗನತ್ತ.
ಬಾ ಶಾಣೆದಿ ಹೋಗು, ಬಾ ಶಾಣೆದಿ ಹೋಗು, ಹೋಗ್ತೀನಿ.
ಹಾ ನೀನು ಹೋತಿ? ನನ್ನ ಮಾತ್ರ ಕೇಳಿ. ಏ ನನ್ನ ಮಾತ್ರ ಕೇಳ್ತಿ? ಏ.